ಅರವತ್ತೇಳು ವರ್ಷದ ಯುವಕ ಸರ್ ನೀವು. ಒಂದು ಕಡೆ dragon fruit, ಅಡಿಕೆ, ತೆಂಗು, ಮಾವು, ಸಪೋಟ, ನರ್ಸರಿ, ಜಾಯಿಕಾಯಿ, ಅದರಲ್ಲೂ ತಗೊಂಡ್ರೆ ಫಸ್ಟ್ ಜಾ ಜಾಯಿಕಾಯಿ ಬೆಳೆಗಾರರು ಸರ್ ನೀವು. ಈ
ವರ್ಷ ಪೂರ್ತಿ ಆದಾಯ ತಂದು ಕೊಡಬೇಕು. ಆ ಲೆಕ್ಕದಲ್ಲಿ ನಾನು ಹತ್ತಾರು ಬೆಳೆಗಳನ್ನು ಮಾಡಬೇಕು, ಸಮಗ್ರ ಕೃಷಿ ಮಾಡಬೇಕು ಅಂತಲೇ ಆಗಿ ಬದುಕೋದಕ್ಕೆ ಇವತ್ತು ಕೃಷಿಗಿಂತ ಮಿಗಿಲಾದ ಯಾವುದೇ ಫೀಲ್ಡ್ ಇಲ್ಲ ಅಂತ ನನಗನ್ಸುತ್ತೆ. ಇದರಲ್ಲಿ
ಖಂಡಿತ ಸರ್. ಅಲ್ಲಿ ನೀವು ಇಂಥ ಬೆಳೆ ಮಾಡಿ ನಾನು ಕೈ ಸುಟ್ಕೊಂಡೆ, ಈ ಬೆಳೆ ಮಾಡಬಾರ್ದಾಗಿತ್ತು, ರೈತರು ಈ ಬೆಳೆ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳಿ.
ಕೊನೆಗೆ ಮಾರ್ಕೆಟ್ನಲ್ಲಿ ಹೋದಷ್ಟಕ್ಕೆ ನಾವು ಹರಾಜು ಹಾಕ್ಕೊಂಡು ಬರಬೇಕು. ಎಲ್ಲಿಗೆ ಬಂತಪ್ಪ ಅಂದರೆ ನಾಲ್ಕು ಸಾವಿರ ರೂಪಾಯಿ ಇದ್ದಿದ್ದು ನಲ್ವತ್ತು ರೂಪಾಯಿಗೆ ಬಂದು ನಮ್ಮ ತರಕಾರಿ ಬೀನ್ಸ್ಗಿಂತ ಡೌನ್ ಆಗೋಯ್ತು.
ಓ
ಈಗಲೂ ಕೂಡ ನಮ್ಮ ಇಂಡಿಯನ್ ಸ್ಪೈಸ್ ಏನಿದೆ ಆ ಕ್ವಾಲಿಟಿನ ಇವತ್ತು ಉಳಿಸ್ಕೊಂಡಿದೆ.
ಹೌದು, ಚಸ್ಸಿಗೆ ನೂರಾರು ನೆಂಟರು.
ಖಂಡಿತ.
ಎರಡು ವರ್ಷದ ಅನುಭವ ಅಂತ ಅಂದಾಗ ಕ್ಷೀರ ಕ್ರಾಂತಿ ಮತ್ತು ಹಸಿರು ಕ್ರಾಂತಿಯನ್ನು ತುಂಬ ಹತ್ರದಿಂದ ನೋಡಿದ್ದೀರಾ.
ಎರಡು ರೂಪಾಯಿಗೆ ಲೀಟ್ರಿಗೆ ಹಾಲು ಶುರು ಮಾಡಿದೆ ನಾನು.
ಎರಡು ರೂಪಾಯಿ.
ನಮ್ಮ ಅರಸೀಕೆರೆ ತಾಲೂಕು ಇವತ್ತಿಗೂ ಇವತ್ತಿಗೂ ಕೂಡ ಯಾವುದೇ ನೀರಾವರಿ ಸೌಲಭ್ಯ ಇಲ್ಲ.
ಸರ್ ನಮಸ್ತೆ.
ನಮಸ್ಕಾರ.
ಸೊ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಸರ್.
ಏನಿಲ್ಲ ಸರ್, ಇದರಲ್ಲಿ ನನ್ನ ಟೈಮು ನಿಮ್ಮ ಟೈಮು ಅಂತಿಲ್ಲ, ಎಲ್ಲರದ್ದು ಟೈಮು.
ಸೊ ಖುಷಿ ಆಯಿತು ಸರ್. ಸರ್ ಖುಷಿ ಆಯಿತು ಸರ್ ತುಂಬ ನಿಮ್ಮನ್ನು ಮೀಟ್ ಮಾಡಿದ್ದ ವ್ಯಕ್ತಿಗತವಾಗಿ.
ಇಲ್ಲ, ನನಗೂ ಸಂತೋಷ ಆಯಿತು. ಯಾಕೆಂತಂದರೆ ನಾನು ನೋಡ್ಕೊಂಡು ನೀವು ಬಂದಿದ್ದೀರ ಅಂದರೆ ನಮ್ಮ ಒಂದು ಫೀಲ್ಡ್ಗೆ, ಕೃಷಿ ಕ್ಷೇತ್ರಕ್ಕೆ.
Thank you thank you very much sir. Sir ಈಗ ಮಾತಾಡ್ತಾ ಹೋಗೋಣ ಸರ್.
ಹಾಗಾಗಿ ಓಕೆ.
ಮತ್ತು ಹೇಗಿದ್ದೀರಾ ಸರ್ ಆರೋಗ್ಯ?
ಆರೋಗ್ಯ ಹ್ಞೂ, ನನಗೂ ಈಗ ಅರವತ್ತೇಳು ವರ್ಷ ಆಯಿತು.
ಸರ್ ಅರವತ್ತೇಳು ವರ್ಷದ ಯುವಕ ಸರ್ ನೀವು.
ಏನು ಹಾಗೇನಿಲ್ಲ, ಇರೋವರೆಗೂ ಕಷ್ಟಪಟ್ಟು ಮಾಡ್ತಲೇ ಇರಬೇಕು.
ಸೊ ನೋಡಿ ನೋಡಿ ಸ್ನೇಹಿತರೆ, ನಾವಿವತ್ತು ಇಪ್ಪತ್ತು ಇಪ್ಪತ್ತೈದು ಮೂವತ್ತರಲ್ಲೇ ಕೃಷಿ ಮಾಡೋದು ಕಷ್ಟ ಅಂತ ಹೇಳ್ತೀವಿ.
ಯಾಕೆಂದರೆ ನಾವು
ಆದರೆ ಇವತ್ತು ಅರವತ್ತೇಳು ಅರವತ್ತೆಂಟಾದ್ರೂ ತುಂಬ ಉತ್ಸಾಹದಿಂದ ಕೃಷಿ ಮಾಡ್ತಾರೆ. ನೀವು ಒಂದ್ಸಲ ಇವ್ರ ತೋಟ ಬಂದು ನೋಡಬೇಕು. ಅದಕ್ಕಿಂತ ಮುಂಚೆ ನನ್ನವು ಸಾಕಷ್ಟು ಪ್ರಶ್ನೆಗಳಿದ್ವು, ಪ್ರಶ್ನೆನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು ಮಂಜುನಾಥ್ ಸರ್ ಹತ್ರ ಕೇಳೋಕ್ಕೆ. ಇವತ್ತು ನಾವು ಒಂದೊಂದೇ ಪ್ರಶ್ನೆ ಕೇಳ್ತಾ ಹೋಗೋಣ. ನಿಮಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸರ್, ಕೃಷ್ಣಲ್ಲಿ ಇಷ್ಟೊಂದು ಸಾಧನೆ ಸರ್. ಒಂದು ಕಡೆ dragon fruit, ಅಡಿಕೆ, ತೆಂಗು, ಮಾವು, ಸಪೋಟ, ನರ್ಸರಿ, ಜಾಯಿಕಾಯಿ, ಅದರಲ್ಲೂ ನಮ್ಮ ಬೆಲ್ಟಲ್ಲಿ ಈ ಹಾಸನ, ನಮ್ಮ ತುಮಕೂರು ಈ ಬೆಲ್ಟ್ ತಗೊಂಡ್ರೆ ಫಸ್ಟ್ ಜಾ ಜಾಯಿಕಾಯಿ ಬೆಳೆಗಾರರು ಸರ್ ನೀವು. ಈ ಈ ಸ್ಫೂರ್ತಿ ಏನು ಸರ್ ಇದು ಇಷ್ಟೊಂದು ಕೆಲಸ ಮಾಡೋಕ್ಕೆ?
ಕೆಲಸ ಮಾಡೋಕ್ಕೆ ಸ್ಫೂರ್ತಿ ಅನ್ನೋದಕ್ಕಿಂತ ನಾವು ಮಾಡ್ತಕ್ಕಂಥ ಕೃಷಿನಲ್ಲಿ ನಾವು ಹೊಸತನವನ್ನು ಹುಡುಕೊಂಡು ಹೋಗಬೇಕು. ನಿಂತು ನೀರು ಹಾಕ್ಬಾರ್ದು ಕೃಷಿ ಯಾವತ್ತೂ. ಸೊ ಹೊಸತನ ಹುಡುಕೊಂಡು ನಾವು ಹೋದಾಗ ಏನಾಗುತ್ತೆ ಅಂದರೆ ನಮಗೆ ಹೊಸ ಹೊಸ ವಿಚಾರಗಳು ತಿಳಿಯುತ್ತೆ, ಹೊಸ ಹೊಸ ಬೆಳೆಗಳು ಪರಿಚಯ ಆಗುತ್ತೆ. ಆಯಾ ಕಾಲ ಪ್ರಪಂಚಕ್ಕೆ ಅಪ್ಪ ಹಾಕಿದ ಆಲದ ಮರ ಅಂತ ಅಲ್ಲೇ ಇರೋಕ್ಕಾಗಲ್ಲ. ಆ ಬದಲಾವಣೆಗಳನ್ನ ನಾನು ಎಲ್ಲ ಥರದ ಕೃಷಿನೂ ಮಾಡಿದ್ದೀನಿ. ತರಕಾರಿನೂ ಬೆಳೆದಿದ್ದೀನಿ, ಆಹಾರ ಧಾನ್ಯಗಳು, ಬೇಳೆಕಾಳುಗಳು, ಕಮರ್ಷಿಯಲ್ ಕ್ರಾಪ್ಸು, ಹತ್ತಿ, ಕಬ್ಬು, ಈವನ್ ಕಬ್ಬು ಬೆಳೆದು ಬೆಲ್ಲ ಮಾಡಿ ವ್ಯಾಲ್ಯೂ ಅಡಿಷನ್ನು ಮಾಡಿ ಮಾರಾಟ ಮಾಡಿದ್ದೀನಿ.
ಓ
ಹತ್ತಾರು ಎಕರೆಯಲ್ಲಿ ಕಬ್ಬನ್ನು ಬೆಳೆದಿದ್ದೀನಿ. ಹೀಗೆ ಎಲ್ಲವನ್ನು ಬೆಳೀತಾ ಬೆಳೀತಾ ಹಿಂದೆ ಮೂವತ್ತೈದು ವರ್ಷದಲ್ಲೇ ಕಾಫಿ ಬೆಳಿಬೋದು ಅನ್ನೋದು ತೋರಿಸ್ಕೊಟ್ಟೆ. ಆದರೆ ಕ್ವಾಲಿಟಿ ಬರೋಲ್ಲ ಅಂತ ನಾನೇ ಅದನ್ನು ಡ್ರಾಪ್ ಮಾಡಿದೆ.
ಓಕೆ ಸರ್,
ಆಮೇಲೆ ಮುಂದಿನ ದಿವಸಗಳಲ್ಲಿ ಬಂದಂಗೆ ಬಂದಂಗೆ ಏನಾಯಿತು, ಬರಗಾಲ ಸ್ಥಿತಿಗಳು ಜಾಸ್ತಿ ಆಯಿತು. ಆವಾಗ ಇದೇ ನೀರಾವರಿ ಬೆಳೆಗಳನ್ನೇ ಬೆಳೆಯೋಕ್ಕಾಗಲ್ಲ ಅಂತೇಳಿ ನಮ್ಮದು ಅರಸೀಕೆರೆ ತಾಲೂಕು ಬರೀ ತೆಂಗಿನ ಮೂಲ, ಬರೀ ತೆಂಗು ಒಂದೇ ಏಕ ಬೆಳೆನೇ ಬೆಳೀತಾ ಹೋದರೆ ಮುಂದೆ ಇದು ನಷ್ಟಕ್ಕೆ ದಾರಿ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಆವಾಗಲೇ ಬೇರೆ ಬೇರೆ ಬೆಳೆಗಳಿರಬೇಕು, ಬೇರೆ ಬೇರೆ ಕಾಲದಲ್ಲಿ ಕಟಾವಿಗೆ ಬರಬೇಕು, ಬೇರೆ ಬೇರೆ ಟೈಮಲ್ಲೂ ನಮಗೆ ವರ್ಷ ಪೂರ್ತಿ ಆದಾಯ ತಂದು ಕೊಡಬೇಕು. ಆ ಲೆಕ್ಕದಲ್ಲಿ ನಾನು ಹತ್ತಾರು ಬೆಳೆಗಳನ್ನು ಮಾಡಬೇಕು, ಸಮಗ್ರ ಕೃಷಿ ಮಾಡಬೇಕು ಅಂತಲೇ ನನ್ನ ತಲೆ ಒಳಗಡೆ ಇಟ್ಕೊಂಡು ನಾನು ಕೃಷಿಗೆ ಬಂದದ್ದು.
ರಾಗಿ ನವಣೆಯಿಂದ ಹಿಡಿದು ಏನು ಉದ್ದು, ತರಣಿಕಾಳು, ಹೆಸರು ಕಾಳಿಂದ ಹಿಡಿದು ಇವತ್ತಿನ dragon fruit, ಜಾಯಿಕಾಯಿವರೆಗೂ ಬಂದಿದ್ದೀರಾ.
ಖಂಡಿತ
ಸೊ ತುಂಬ ಖುಷಿ ಆಗುತ್ತೆ ಸರ್. ಯಾಕೆಂದರೆ ನಮ್ಮ ಮೂಲೆ ಬೆಳೆಗಳಿಂದ ಹಿಡಿದು ಇವತ್ತಿನ ಹಾರ್ಟಿಕಲ್ಚರ್ ಬೆಳೆಗಳು ಅಂತ ಏನು ಹೇಳ್ತೀವಿ, ಕಮರ್ಷಿಯಲಿ ಸಕ್ಸಸ್ ಆಗ್ತಕ್ಕಂಥ ಬೆಳೆಗಳು ಅಲ್ಲಿವರೆಗೂ ತಲುಪಿದ್ದೀರಾ ಸರ್. ತುಂಬ ಖುಷಿಯಾಗುತ್ತೆ ನಿಮ್ಮ ಜೊತೆ ಮಾತಾಡ್ತಾ ಇರೋದಕ್ಕೆ ಸರ್. ಮತ್ತೆ ಸರ್, ಎಲ್ಲಿಂದ ಶುರು ಮಾಡಿದ್ರಿ? ಇಷ್ಟು ಅರವತ್ತೇಳು ಅರವತ್ತೆಂಟು ವರ್ಷ ಅಂತಂದರೆ ಸುದೀರ್ಘ ಇತಿಹಾಸ ಇದೆ ಇದಕ್ಕೆ. ಅಂದರೆ ನಲವತ್ತೆರಡು ನಲವತ್ತ್ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿದ್ರಿ ಸರ್.
ಖಂಡಿತ ಖಂಡಿತ.
ಸೊ ಎಲ್ಲಿ ಶುರು ಮಾಡಿದ್ರಿ, ಹೇಗೆ, ಏನು ಕತೆ?
ನಾನು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗೆ ನಾನೇ ಕಡೆ ಮಗ. ನಮ್ಮ ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಈಗ ನಲವತ್ತು ವರ್ಷದ ಹಿಂದೆ ಅಂದರೆ ಇವತ್ತಿನ ಇದಕ್ಕೂ ಅವತ್ತಿನ ಇದಕ್ಕೂ ಸ್ವಲ್ಪ ಅಜಗಜಾಂತರ ಇತ್ತು.
ಭಾರಿ ವ್ಯತ್ಯಾಸ ಇದೆ. ಹೌದು
ಈಗೆಲ್ಲ ನಾನು ನನ್ನ ಕಣ್ಣೆದುರಿನ ಬೊಂಬೆ ಅನ್ನೋಂಗೆ ಬರೀ ಗಂಡ ಹೆಂಡತಿ ನನ್ನ ಮಕ್ಕಳು ಇಷ್ಟು ಜನ ನಾವು ಚೆನ್ನಾಗಿದ್ದರೆ ಸಾಕು, ಅಥವಾ ಹಾಗೇ ಬದುಕೋದಕ್ಕೆ ಇಷ್ಟಪಡ್ತಾರೆ, ಸ್ವತಂತ್ರ ಬದುಕು ಅಂತೇಳಿ.
ಹೌದು
ಆದರೆ ಆ ಥರನೇ ಇದ್ದರೆ ಸ್ವತಂತ್ರ ಬದುಕಲ್ಲ. ಈಗ ನಾವು ನಮ್ಮ ಹಿರಿಯರಿಲ್ದಲೇ ನಾವು ಬರಲಿಲ್ಲ.
ಹೌದು
ಆವಾಗ ಏನಾಗುತ್ತೆ ಅಂದರೆ ನಾವು ಒಂದು ಕಾಲಕ್ಕೆ ಅದೇ ಅವ್ರ ಕಾಲಘಟ್ಟನ ನಾವು ತಲುಪ್ತೀವಿ.
ಹೌದು
ಆ ಕಾಲಘಟ್ಟದೊಳಗಡೆ ಯಾರೂ ನಿಂತು ನೀರಿನಂಗೆ ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಷ್ಟ ಸುಖಗಳು ಎಲ್ಲರಿಗೂ ಬಂದೇ ಬರುತ್ತೆ. ಆ ವಯಸ್ಸಿಗೆ ತಕ್ಕನಾಗಿ ನಾವು ಎಲ್ಲರೂ ಬದಲಾವಣೆ ಹೊಂದಬೇಕು. ಆದರೆ ಆ ವೃತ್ತಿ ಧರ್ಮದ ಜೊತೆಗೆ ನಾವು ನಮ್ಮ ಏನು ಈ ಕುಟುಂಬ ಧರ್ಮ ಇದೆ ಅದನ್ನು ನಾವು ಪಾಲಿಸಬೇಕು.
ಹೌದು.
ನಮ್ಮನ್ನು ಸಾಕಿ ಸಲಹಿ ದೊಡ್ಡವ್ರನ್ನ ಮಾಡಿದಂಥ ನಮ್ಮ ತಂದೆ ತಾಯಿಗಳು ಅಥವಾ ವಯಸ್ಸಾದ ಕಾಲದಲ್ಲಿ ಅವರನ್ನು ನಾವು ಸಾಕಬೇಕಾದ್ದು, ನಮ್ಮ ಜೊತೆಯಲ್ಲಿ ಇಟ್ಕೋಬೇಕಾದ್ದು ನಮ್ಮ ಧರ್ಮ.
ಹೌದು.
ಆ ಇದನ್ನಿಟ್ಕೊಂಡು ನಾನು ನಮ್ಮ ತಂದೆ ತಾಯಿಗಳೊಟ್ಟಿಗೆ ನಾನು ಕೃಷಿ ಮಾಡ್ತಾ ನಾನು ಸುಮಾರು ನಲವತ್ತು ನಲವತ್ತೆರಡು ವರ್ಷದಿಂದ ನಾನು ಕೃಷಿ ಮಾಡಿಕೊಂಡು, ಅದರ ಮುಂಚೆ ನಾನು ಒಂದು ಒಂದು ನಾಲ್ಕು ವರ್ಷ ನಾನು ರಾಜ್ಯ ಸರ್ಕಾರಿ ನೌಕರಿನೂ ಕೆಲಸ ಮಾಡ್ತಾಯಿದ್ದೆ. ಯಾಕೆಂದರೆ ಎಲ್ಲರೂ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮಂದಿರೆಲ್ಲ ವ್ಯವಸಾಯನೇ ಮಾಡ್ತಾಯಿದ್ರು. ಎಲ್ಲರೂ ಮನೆಯಲ್ಲಿ ಏನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ಹೊರಗಡೆ ಹೋದೆ. ಆಮೇಲೆ ಅನಿವಾರ್ಯ ಕಾರಣಗಳು ಅದೇ ಹೇಳಿದ್ನಲ್ಲ, ಹೀಗೆ ನಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳ್ತಕ್ಕಂಥ ಒಂದು ಗುರುತರವಾದ ಜವಾಬ್ದಾರಿ ನನ್ನ ಮೇಲೆ ಆವಾಗ ಇತ್ತು. ಅದನ್ನು ನಾನು ಪಾಲಿಸೋದಕ್ಕೋಸ್ಕರ ವೃತ್ತಿಯನ್ನು ನಾನು ಏನು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಬಂದು ನಮ್ಮ ತಂದೆ ತಾಯಿಗಳೊಟ್ಟಿಗೆ ನಮ್ಮ ಅವರನ್ನು ನೋಡ್ಕೊಳ್ತಾ ನನ್ನ ಆವಾಗಲೇ ನಮ್ಮ ಎಪ್ಪತ್ನಾಲ್ಕನೇ ಇಸ್ವಿನಲ್ಲೇ ನಮ್ಮ ತಂದೆ ಎಲ್ಲರಿಗೂ ಪಾರ್ಟೇಷನ್ ಮಾಡಿ ನಮಗೆ ಆಸ್ತಿನೂ ಅವ್ರವ್ರಿಗೆ ರಿಜಿಸ್ಟ್ರ್ ಮಾಡಿ ಕೊಟ್ಬಿಟ್ಟಿದ್ರು. ನಮ್ಮ ಅಣ್ಣಂದರು, ನೋಡಪ್ಪ ನಿನ್ನ ಆಸ್ತಿ ನೀನು ಏನು ಮಾಡ್ತೀಯ ಮಾಡು, ನಾಳೆ ದಿವಸ ನಮ್ಮನ್ನು ದೂರ ಬೇಡ, ನನ್ನ ಆಸ್ತಿ ಹಾಳು ಮಾಡ್ದ ಅನ್ನೋ ಪ್ರಶ್ನೆ ಬರಬಾರ್ದು ಅಂಥೇಳಿ ಅದನ್ನು ಹೇಳಿದರು.
ಐವತ್ತೊಂದು ವರ್ಷ
ಆವಾಗ ಸರಿ ಯೋಚನೆ ಮಾಡಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದು ನಾನು ರಿಸೈನ್ ಮಾಡಿ ಮನೆಯಲ್ಲೇ ಬಂದು ಉಳ್ಕೊಂಡೆ. ಮನೆಯಲ್ಲಿ ಬಂದು ಉಳ್ಕೊಂಡ್ರೆ ಇಲ್ಲೇನು ಸಮಾಜ ಅಥವಾ ನೆಂಟರಿಷ್ಟರು ಸ್ನೇಹಿತರು ಸುಮ್ಮನಿರ್ತಾರ? ಕುಕ್ಕುಮುಳ್ಳುಗಳೇ ಜಾಸ್ತಿ.
ಹೌದು ಹೌದು
ಉದ್ಯೋಗ ಬಿಟ್ಟ, ಇಲ್ಲೇನು ದಬ್ಬಾಗ್ತಾನೆ, ಇಲ್ಲಿ ಯಾತಕ್ಕೆ ಬಂದ ಇವನು, ಎಲ್ಲ ತಲೆ ಕೆಟ್ಟಿದೆ, ಈ ಥರ ಎಲ್ಲ ಕಾಮೆಂಟ್ಸ್ ಬಂತು.
ಹೌದು ಸರ್, ಖಂಡಿತ.
ಅದು ಬಂದ್ರೂ ಕೂಡ ಅದು ನಾನು ಯಾವುದಕ್ಕೂ ಕಿವಿಗೊಡಲಿಲ್ಲ. ಸರಿ, ಏನು ನಾವು ಕೃಷಿ ಇಲ್ಲದಲ್ಲೇ ನಾವು ಬದುಕೋದಕ್ಕೆ ಯಾರೂ ಸಾಧ್ಯ ಇಲ್ಲ. ಯಾಕೆಂದರೆ ಕೃಷಿಲಿ ಉತ್ಪಾದನೆ ಆದ ಆಹಾರ ಪದಾರ್ಥಗಳನ್ನು ತಿಂದೇ ಪ್ರತಿಯೊಬ್ಬ ಜೀವಿನೂ ಬದುಕಿಸ್ಬೇಕು, ಒಬ್ಬ ಪ್ರಾಣಿ ಮನುಷ್ಯಗಳನ್ನು.
ಹೌದೌದು ಸರ್, ಹೌದು.
ಅದೇ ಬೇಕಾದ್ರೆ ಒಂದು ಕಾರ್ ಓಡಿಸ್ದಲೆ, ಒಂದು ಸಿನಿಮಾ ನೋಡ್ದಲೆ, ಒಂದು ಟಿ ವಿ ನೋಡ್ದಲೆ, ಅಥವಾ ಯಾವುದೋ ಫ್ಲೈಟ್ ಹತ್ತದಲ್ಲೇ ಇದ್ದರೂ ನಾವು ಜೀವನ ಮಾಡ್ಬೋದು.
ಖಂಡಿತ ಸರ್, ಖಂಡಿತ.
ಆದರೆ ದಿನನಿತ್ಯ ಒಬ್ಬ ಕೃಷಿನಲ್ಲಿ ಮಾಡ್ತಕ್ಕಂಥ, ಉತ್ಪಾದನೆ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿಂದಲೇ ಯಾರೂ ಬದುಕಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್, ಹೌದು,
ಇದ್ಯಾಕೆ ಹೀಗೆ ಇದ್ರ ಮೇಲೆ ಈ ಥರ ಕೆಟ್ಟದಾಗಿ ನೋಡ್ತಾರಲ್ಲ ಅಂತ ಅನ್ನಿಸ್ತು. ಸರಿ, ನಾನು ಅದಕ್ಕೆ ಏನಾದ್ರು ಒಂದು ಮಾದರಿಯಾಗಿ ಮಾಡೋ ಮಾಡಿಬಿಟ್ಟು ತೋರಿಸ್ತಾ ಸಾಧನೆ ಮಾಡಿ ತೋರಿಸ್ಬೇಕು, ಸಾಧನೆ ಮಾಡಿ ತೋರಿಸಿನೇ ನಾವು ಅದನ್ನು ಉತ್ತರ ಕೊಡಬೇಕೇ ವಿನ ಸುಮ್ಮನೆ ಅವ್ರ ಜೊತೆ ವಿತಂಡವಾದ ಮಾಡಿರೋ ಪ್ರಯೋಜನ ಇಲ್ಲ ಅಂಥೇಳಿ ನಾನು ಆ ಕೃಷಿನ ಮಾಡ್ತಾ ಆವಾಗಿಂದ ಬಂದೆ.
ಕರೆಕ್ಟ್ ಸರ್. ಸರ್, ಇವತ್ತಿಗೂ ರೈತರಿಗೆ ಮತ್ತು ರೈತರ ಮಕ್ಕಳಿಗೆ ನಾವು ರೈತರು ಅನ್ನೋ ಕೀಳರಿಮೆ ಇದೆ ಸರ್ ಆ್ಯಕ್ಚುಲಿ ತುಂಬ ಜನಕ್ಕೆ. ಸೊ ಇದನ್ನು ಅವ್ರು ನಿಮ್ಮ ನಿಮ್ಮ ಸಂದೇಶ ಏನು ಸರ್? ತುಂಬ ಜನಕ್ಕೆ ಕೀಳ ಕೀಳರಿಮೆ ಇದೆ, ನಾವು ರೈತರ, ನಾವು ಇದನ್ನ ಮಾಡಬೇಕಾ, ಏನ್ಗೆ ಏನು ಕತೆ, ನಮ್ಮನ್ನು ಯಾವ ಥರ ನೋಡ್ತಾರೆ ಜನ ಅನ್ನೋದು.
ಇಲ್ಲ, ಇವತ್ತು ಏನಾಗಿದೆ ಅಂತಂದರೆ ಈ ವೃತ್ತಿಗಳು, ನಾನಾ ವಿಧದ ವೃತ್ತಿಗಳು ಬಂದು ಎಲ್ಲ ಒಂಥರ ಹೈಫೈ ಆಗಿಬಿಟ್ಟಿದೆ.
ಓಕೆ ಸರ್,
ಇದು ನಿಜವಾಗ್ಲೂ ಮುಂದೆ ದುರಂತಕ್ಕೆ ದಾರಿನೂ ಆಗುತ್ತೆ, ಆಗಿದೆ ಆಗಲೇ. ಅವರವರ ವೃತ್ತಿ ಧರ್ಮದಲ್ಲಿ ಅವ್ರವ್ರು ಇರಬೇಕು. ಯಾವ ವೃತ್ತಿಯೂ ಕೀಳರಿಮೆ ಇರಬಾರ್ದು.
ಹೌದು.
ನಾನೊಂದು ಕೂಲಿ ಮಾಡಿರೋ ನಿಯತ್ತಾಗಿ ಕೂಲಿ ಮಾಡಬೇಕು. ಒಂದು ಮೂಟೆ ಹೊರಲಿ, ಒಂದು ವ್ಯವಸಾಯನೇ ಮಾಡಲಿ, ಅಥವಾ ಇನ್ನೊಂದು ಏನಾರ ಮಾಡಲಿ, ಏನು ಸರ್ಕಾರಿ ಉದ್ಯೋಗನೇ ಆಗಲಿ, ನಿಷ್ಠೆಯಿಂದ ಮಾಡಬೇಕು. ಅದು ಬಿಟ್ಟು ಆ ದೂರದ ಬೆಟ್ಟ ನುಣ್ಣಿಗೆ ಅಂತಾರೆ, ಹಾಗೆ ಆ ವೃತ್ತಿ ದೊಡ್ಡದು, ಈ ವೃತ್ತಿ ಚಿಕ್ಕದು, ಹೀಗೆ ಈ ಥರ ಕೀಳರ್ ಮೇಲೆ ಬಂದು ಕೃಷಿಕರು ನಿಜವಾಗ್ಲೂ ಇವತ್ತು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ, ಈ ಕೃಷಿ ಮಾಡೋದ್ರಿಂದ ನಾವು ಏನು ಸಮಾಜದಲ್ಲಿ ಅತ್ಯಂತ ಏನು ಕಡೆ ಲಿಸ್ಟಲ್ಲಿ ಕಡೆಯಲ್ಲಿರೋರೇನೋ ಅನ್ನೋ ಮಟ್ಟಕ್ಕೆ ನೋಡ್ತಾರೆ.
ಅವ್ರನ್ನ ಅವರೇ ನೋಡ್ಕೊಂತಾರೆ ಸರ್, ಬೇರೆಯವ್ರು ನೋಡೋಕ್ಕಿಂತ ಮುಂಚೆ.
ಅಂಡರ್ ಎಸ್ಟಿಮೇಟ್ ಅವರೇ ಮಾಡ್ಕೊಳ್ತಾ ಇದ್ದಾರೆ.
ಹೌದು,
ತಪ್ಪು ಅದು, ಅದು ತಪ್ಪು. ಗೌರವವಾಗಿ ಬದುಕೋದಕ್ಕೆ ಇವತ್ತು ಕೃಷಿಗಿಂತ ಮಿಗಿಲಾದ ಯಾವುದೇ ಫೀಲ್ಡ್ ಇಲ್ಲ ಅಂತ ನನಗನ್ಸುತ್ತೆ ಇದರಲ್ಲಿ.
ಖಂಡಿತ ಸರ್,
ಯಾಕೆಂದರೆ ಇದು ಆಕಾಶಕ್ಕೆ ಹಾಕಿರೋ ಏಣಿ ಇದು. ಈ ಏಣಿಲಿ ನಾವು ಎಷ್ಟು ಬೇಕಾದ್ರೂ ಮೆಟ್ಲತ್ತಿ ಏನು ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ನಮ್ಮ ಸರ್ವತಂತ್ರ ಸ್ವತಂತ್ರರು ನಾವು ಅವಕಾಶ ಇದೆ. ಆ ಅವಕಾಶನ ಉಪಯೋಗಿಸ್ಕೊಂಡು ನಾವು ಇರೋ ಒಂದು ನಮಗೆ ಏನೋ ಒಂದು ಜಮೀನು ಇರ್ಬೋದು, ನೀರಾವರಿ ಇರ್ಬೋದು, ಅಥವಾ ನಮ್ಮ ಪೂರ್ವಿಕರು ಕೊಟ್ಟ ಬಳುವಳಿ ಇರ್ಬೋದು, ಅಥವಾ ನಮ್ಮ ತಿಳುವಳಿಕೆ ಮಟ್ಟ, ಅದನ್ನೆಲ್ಲ ವೃದ್ಧಿಸ್ಕೊಳ್ಳೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಸಮಾಜದಲ್ಲಿ ಯಾವುದೇ ಯಾರಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ನಾವು ಯಾವ ಮಟ್ಟ ಬೇಕಾದ್ರೂ ಇದರಲ್ಲಿ ಮುಟ್ಟೋದಕ್ಕೆ ಅವಕಾಶ ಇದೆ ಅಂತ ಅಂದ್ಕೊಂಡೆ ನಾನು ಅದನ್ನು ಚಾಲೆಂಜಾಗಿ ತೊಗೊಂಡು ನಾನು ಕೃಷಿಗೆ ಬಂದದ್ದು.
ಫ್ಯಾಂಟಾಸ್ಟಿಕ್ ಸರ್.
ಮಾಡ್ತಾ ಈಗಲೂ ಮಾಡ್ತಾಯಿದ್ದೀನಿ, ಹಿಂದೆನೂ ಮಾಡ್ಕೊಂಬಂದು ಈಗಲೂ ಮಾಡ್ತಲೇ ಹೋಗ್ತಾ ಇದ್ದೀನಿ.
ಸರ್, ಇವತ್ತು ತಗೊಂಡ್ರೆ ನಿಮ್ಮ ಪ್ರಮುಖ ಬೆಳೆಗಳೇನು ಸರ್?
ಈ ಬೆಳೆ ಮಾಡಬೇಕಾದ್ರೆ ನಮ್ಮದು ಅರಸೀಕೆರೆ ತಾಲೂಕು ಮೂಲತಃ ಬರೀ ತೆಂಗಿಗೆ ಪ್ರಸಿದ್ಧವಾದಂಥ ಏಕಬೆಳೆ. ಈ ಏಕಬೆಳೆ ನನಗೆ ತಲೆಯಲ್ಲಿ ಅವಾಗ ಕುಗ್ತಾ ಇತ್ತು. ನಾನು ಸೊ ಒಂದು ನಾಲ್ಕು ವರ್ಷ ಮಾಡಿ ನೋಡಿದೆ, ಏನು ಜೋಬಲ್ಲಿ ಮೂರು ಕಾಸು ಉಳಿಲಿಲ್ಲ. ಇದೇ ಥರ ಮಾಡ್ತಾ ಹೋದ್ರೆ ಮುಂದೆ ನಾನು ಏನು ಸಾಧನೆ ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಬದಲಾವಣೆ ಬೇಕು, ಹೊಸತನ ತರಬೇಕು, ಹೊಸ ಹೊಸ ಬೆಳೆಗಳನ್ನು ಬೆಳಿಬೇಕು. ಆಮೇಲೆ ಅದಾಗಲ್ಲ ಇದಾಗಲ್ಲ, ಮನೇಲಿ ಹಿರಿಯರು ಹೆದರಿಸ್ತಾರೆ, ಗ್ರಾಮದಲ್ಲೂ ಯಾರೂ ಸಪೋರ್ಟ್ ಮಾಡಲ್ಲ, ಸ್ನೇಹಿತರುಗಳು ಅದಕ್ಕೆ ಯಾವುದೇ ಥರದ ಇದಿಲ್ಲ. ಹಾಗಾಗಿ ನಾನು ಅದನ್ನು ಅವಾಗಿನಿಂದಲೂ ನಾನು ಅದನ್ನು ಸಣ್ಣ ಒಂದು ನಾಲ್ಕು ವರ್ಷ ನಾನು ಕೃಷಿಗೆ ಬಂದು ನಲ್ವತ್ತು ವರ್ಷದ ಹಿಂದಿನಲ್ಲೇ ಅದನ್ನೆಲ್ಲ ಯೋಚನೆ ಮಾಡಿ ಬೇರೆ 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 ಬದಲಾವಣೆಗಳನ್ನು ಅವತ್ತಿನಿಂದಲೇ ನಾನು ಹೊಸ ಹೊಸದಾಗಿ ತೊಗೊಳ್ಬಂದು ಈಗ ಸುಮಾರು ತರಕಾರಿಗಳು, ಆಹಾರ ಧಾನ್ಯಗಳು, ಆಮೇಲೆ ತೋಟಗಾರಿಕೆ ಬೆಳೆಗಳು ಎಲ್ಲವನ್ನೂ ಬೆಳೆದೆ. ಎಲ್ಲವನ್ನೂ ಬೆಳೆದು ಆ ಇದನ್ನೆಲ್ಲ ಏನು ಹಿಂದೆ ಬೆಳೆದಂಥ ಮೂಲ ಬೆಳೆಗಳನ್ನು ನಮ್ದು ಏನು ಮಾಮೂಲಿ ರಾಗಿ, ಜೋಳ, ಹುರುಳಿ ಇಂಥದನ್ನೆಲ್ಲ ಬಿಟ್ಟು ಬರ್ತಾ ಬರ್ತಾ ನಾವು ಇದರಲ್ಲೇ ಮಾಡ್ತಾ ಹೋದರೆ ಏನು ಸಾಧನೆ ಮಾಡೋಕ್ಕಾಗೋದಿಲ್ವಲ್ಲ. ಆಮೇಲೆ ನಮ್ಮ ರಟ್ಟೆನಲ್ಲಿ ಬಲ ಇರೋವರೆಗೂ ಮೂರು ತಿಂಗಳು ಆರು ತಿಂಗಳು ಬೆಳೆ ಬೆಳಿತೀವಿ. ಆಮೇಲೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಆಯಸ್ಸು ಅಥವಾ ರಟ್ಟೆನಲ್ಲಿ ಶಕ್ತಿ ಕಮ್ಮಿ ಆದಾಗ ಒಂದು ಪರ್ ಪರ್ಮನೆಂಟ್ ಆದಂಥ ಒಂದು ನಿಖರವಾದಂಥ ಒಂದು ಆದಾಯ ಬರ್ತಕ್ಕಂಥ ನಾವು ಆರ್ಥಿಕವಾದ ಬೆಳೆಗಳನ್ನು ಯಾಕೆ ಬೆಳಿಬಾರ್ದು ಅಂತೇಳಿ ಹತ್ತಿಗಳನ್ನು ಹತ್ತಿ ಬೆಳೆಯನ್ನು ಮಾಡ್ತಾ ಹೋದೆ. ಅದರಲ್ಲೂ ಲೋಡ್ಗಟ್ಟಲೆ ಬೆಳೆದೆ. ಆಮೇಲೆಯಿಂದ ಕಬ್ಬು ಬೆಳೆದು ಅದನ್ನು ವ್ಯಾಲ್ಯೂ ಅಡಿಷನ್ ಮಾಡಬೇಕು ಅಂತೇಳಿ ಈಗ ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷದಲ್ಲೇ ಯೋಚನೆ ಮಾಡಿ ಬೆಲ್ಲವನ್ನು ತಯಾರು ಮಾಡಿ ಮಾರಾಟ ಮಾಡಿದೆ. ಹೀಗೆ ಆಮೇಲೆ ಬರ್ತಾ ಬರ್ತಾ ನನ್ನ ತೋಟದ ಮುಖ್ಯ ಬೆಳೆಗಳನ್ನಾಗಿ ನಮ್ಮ ತೆಂಗಿನ ಮುಖ್ಯ ಬೆಳೆಗಳ ಜೊತೆಗೆ ಅಡಿಕೆ, ತೆಂಗುನೂ ಇಟ್ಕೊಂಡು ತೆಂಗು, ಅಡಿಕೆ, ಜಾಯಿಕಾಯಿ, dragon fruit ಇಷ್ಟನ್ನು ನೀರಾವರಿಯಲ್ಲಿ ಇಟ್ಕೊಂಡಿದ್ದೀನಿ. ಈ ಮಳೆ ವೈಪರೀತ್ಯದಿಂದಾಗಿ ಅಷ್ಟು ವರ್ಷ ಬರಗಾಲ, ಅಷ್ಟು ವರ್ಷ ಉತ್ತಮವಾದ ಮಳೆ, ಹೀಗೆಲ್ಲ ವ್ಯತ್ಯಾಸಗಳು ಭಾಳ ಏರ್ಪೇರಾಗೋ ಸ್ಥಿತಿಗೆ ಬಂದಾಗ ನಾನು ಖುಷ್ಕಿ ಆಧಾರಿತ ಬೆಳೆಗಳನ್ನು ಜೊತೆಗೆ ಇಟ್ಕೋಬೇಕು ಅಂತೇಳಿ ಒಂದು ಮಾವು, ಸಪೋಟ, ಹುಣಸೆ ಮತ್ತು ಅರಣ್ಯ ತೋಟಗಾರಿಕೆ ಇದಕ್ಕೂ ಪ್ರಾಮುಖ್ಯತೆ ಕೊಟ್ಬಿಟ್ಟು ಅವುಗಳನ್ನು ಖುಷ್ಕಿ ಆಧಾರಿತವಾಗಿ ಮಳೆ ಆಶ್ರಿತದಲ್ಲಿ ಬೆಳ್ಕೊಂಡು ನೀರಾವರಿ ಆಶ್ರಿತದಲ್ಲಿ ತೆಂಗು, ಅಡಿಕೆ, ಜಾಯಿಕಾಯಿ ಮತ್ತು ನಮ್ಮ dragon ಫ್ರೂಟನ್ನು ಇವಾಗ ಬೆಳೆ ಇಟ್ಕೊಂಡಿದ್ದೀನಿ. ಇದ್ರೊಟ್ಟಿಗೆ ಬರೀ ವ್ಯವಸಾಯ ಮಾಡಬೇಕಾದ್ರೆ ಯಾವುದೋ ಒಂದು ಮುಖ್ಯವಾದ ಬೆಳೆಗಳನ್ನೇ ಬೆಳೆದು ಬಿಟ್ಟರೆ ಆಗೋದಿಲ್ಲ. ಪೂರಕವಾದ ಮತ್ತು ನಮಗೆ ಆರ್ಥಿಕವಾಗೂ ಪೂರಕವಾಗಿರಬೇಕು, ನಮ್ಮ ಕಸುಬಿಗೂ ನಮ್ಮ ವ್ಯವಸಾಯಕ್ಕೂ ಪೂರಕವಾಗಿರಬೇಕು. ಆ ರೀತಿ ಮಾಡಬೇಕು ಅಂತೇಳಿ ಸುಮಾರು ನಾನೀಗ ಮೂವತ್ತೆಂಟು ವರ್ಷದಿಂದಲೂ ನಾನು ಹೈನುಗಾರಿಕೆಯನ್ನು ಜೊತೆಯಲ್ಲೇ ಇಟ್ಕೊಂಡು ಹಸುಗಳು ಸಾಕಾಣಿಕೆಯನ್ನು ಮಾಡ್ತಾ ಬಂದಿದ್ದೀನಿ.
ಹೈನುಗಾರಿಕೆನೂ ಕೂಡ ಇದೆ. ಓ ಸೂಪರ್ ಸರ್. ಈ ವಿಚಾರ
ಅದ್ರ ಜೊತೆಗೆ ನಂದು ತೋಟಗಾರಿಕಾ ನರ್ಸರಿನೂ ಕೂಡ ಈಗ ಸುಮಾರು ಮೂವತ್ತೈದು ವರ್ಷದಿಂದ ಅದನ್ನು ನಾನು ಕಂಟಿನ್ಯೂಸ್ ಆಗಿ ಇಲ್ಲಿವರೆಗೂ ಈ ವರ್ಷಕ್ಕೂ ಇದೆ ಮಾಡ್ಕೊಳ್ತಾ ಬಂದಿದ್ದೀನಿ.
ಸರ್, ನಿಮ್ಮ ನರ್ಸರಿನಲ್ಲಿ ಏನೇನು ಸಿಗುತ್ತೆ ಸರ್?
ನರ್ಸರಿನಲ್ಲಿ ಅಂತಂದರೆ ನಾನು ಮೂಲತಃ ಮೊದಲು ನಾನು ಬ ಬೆಳೆ ಬದಲಾವಣೆಗಳನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ನಮ್ಮ ತೆಂಗು ಶುರು ಮಾಡಿದೆ, ತೆಂಗಿನ ನರ್ಸರಿಗಳನ್ನು ಬಿಡದು ಬೆಳ್ಕೊಡುವಂಥದ್ದು. ಆಮೇಲೆ ಅಡಿಕೆ ಬೆಳೆಗೆ ಬಂದೆ, ಅಡಿಕೆ ಬೆಳೆ ಮಾಡೋಕ್ಕೆ ಶುರು ಮಾಡಿದೆ. ಹೀಗೆ ನಾನು ಬೇರೆ ಬೇರೆ ಬೆಳೆಗಳನ್ನು ಮಾಡ್ತಾ ಮಾಡ್ತಾ ಹೋದಂಗೆ ಏನಾಯಿತು, ಅಕ್ಕಪಕ್ಕದಲ್ಲೆಲ್ಲ ಅದರ ಡೆವಲಪ್ಮೆಂಟ್ಸು, ಅದರಲ್ಲಿ ಬರ್ತಾ ಇರ್ತಕ್ಕಂಥ ಆರ್ಥಿಕವಾದ ಆದಾಯ ಇದನ್ನೆಲ್ಲ ನೋಡ್ಕೊಂಡು ಜನ ಏನು ಮಾಡಿರು, ನಮಗೂ ಬೆಳ್ಕೊಡು ನಮಗೂ ಬೆಳ್ಕೊಡು ಅಂತೇಳಿ ಶುರು ಮಾಡಿದರು. ಉತ್ತಮವಾದ ಇಳುವರಿ ಬರೋದು ನೋಡ್ತಿದ್ದಂಗೆ ಎಲ್ಲರಿಗೂ ಅರ್ಥವಾಗೋಯ್ತು, ನಾವು ಮಾಡಬೇಕು ಅಂದಾಗ ಸರಿ ಆಯಿತು. ಅದಕ್ಕೆ ಹಾಗಾಗಿ ಒಂದು ಸಾವಿರ ಗಿಡದಿಂದ ಶುರು ಮಾಡಿದನು ತೆಂಗಿನ ಗಿಡನ ಒಂದು ಐದು ಆರು ಸಾವಿರ ತನಕ ವರ್ಷಕ್ಕೆ ಮಾಡ್ತಾ ಬಂದೆ.
ಸೂಪರ್.
ಆಮೇಲೆ ಅಡಿಕೆನ ಸುಮಾರು ನನಗೆ ಒಂದೆರಡು ಸಾವಿರ ಬೆಳ್ಕೊಂಡವನು ಇವತ್ತು ಅದು ಸುಮಾರು ಐವತ್ತರಿಂದ ಎಂಬತ್ತು ಸಾವಿರ ಗಿಡ ತನಕ ನಾನು ಪ್ರತಿ ವರ್ಷ ಪ್ರತಿ ವರ್ಷ ಈಗ ಒಂದು ಸುಮಾರು ಸಾಧಾರಣ ಮೂವತ್ತೈದು ವರ್ಷದಿಂದನೂ ಮಾಡ್ತಾಯಿದ್ದೀನಿ.
ವರ್ಷಕ್ಕೆ? ಓ ಸೂಪರ್ ಸರ್. ಸರ್, ಇವಾಗ ನೀವು ಹೇಳಿದ್ರಿ ನೀವು ಯಾವ್ಯಾವ ಬೆಳೆಗಳನ್ನು ಮಾಡಿದ್ದೀರಾ, ಜಾಯಿಕಾಯಿ ಮಾಡಿದ್ದೀರಾ, dragon fruit ಮಾಡಿದ್ದೀರಾ, ಮಾವು, ಸಪೋಟ, ತೆಂಗು, ಅಡಿಕೆ ಎಲ್ಲ ಇದೆ ಸರ್. ಸರ್, ಆದರೆ ಮುಖ್ಯವಾಗಿ ನಲವತ್ತೆರಡು ವರ್ಷ ಎಕ್ಸ್ಪೀರಿಯನ್ಸ್ ಅಂತಂದರೆ ಖಂಡಿತ ಏಳು ಬೀಳುಗಳನ್ನು ನೋಡಿರ್ತೀರ ಸರ್. ಇದರಲ್ಲಿ ನೀವು ಇಂಥ ಬೆಳೆ ಮಾಡಿ ನಾನು ಕೈ ಸುಟ್ಕೊಂಡೆ, ಈ ಬೆಳೆ ಮಾಡಬಾರ್ದಾಗಿತ್ತು, ರೈತರು ಈ ಬೆಳೆ ಮಾಡೋಕೆ ಹೋಗಬೇಡ್ರಿ ಅಂತ ಹೇಳೋದಾದರೆ ಸರ್, ಅಂಥದ್ದು ಯಾವ ಬೆಳೆ ಇದೆ ಸರ್?
ಯಾವುದೇ ಬೆಳೆ ಯಾರಿಗೂ ಮಾಡಬಾರ್ದು ಅನ್ನೋ ಸ್ಥಿತಿಗೆ ಬೆಳೆ ಬರೋದಿಲ್ಲ.
Okay sir.
ಯಾವುದೇ ಬೆಳೆನ ನಾವು ಆಸಕ್ತಿ ವಹಿಸಿ ನಮಗೆ ಬೇಕು ಅಂತ ಆಯ್ಕೆ ಮಾಡಿಕೊಂಡು ಪ್ರೀತಿಯಾಗಿ ಆಯ್ಕೆ ಮಾಡಿಕೊಂಡು ಮಾಡಿರ್ತೀವಿ. ಅದು ಮುಂದಿನ ಕಾಲ ಪ್ರಪಂಚದಲ್ಲಿ ಕಾಲಘಟ್ಟದಲ್ಲಿ ಏನಾಗುತ್ತೆ ಅಂದರೆ ಅದರ ಬೆಳೆ ಯಾವುದೋ ರೋಗಕ್ಕೆ ತುತ್ತಾಗಿ ಬೆಳೆ ಹೋಗುವಂಥದ್ದು, ಇಲ್ಲ ನೀರಾವರಿ ಮೂಲನ ನಮಗೆ ಅಂದರೆ ಯಾವುದೇ ಪರ್ಮನೆಂಟ್ ನೀರಿನ ಸೋರ್ಸ್ ಇಲ್ಲ ಇಲ್ಲಿ. ನಾವು ಅಂತರ್ಜಲ ಕಡಿಮೆ ಇರ್ತಕ್ಕಂಥ ಪ್ರದೇಶದಲ್ಲಿರೋರು, ಬೋರ್ವೆಲ್ ನೀರನ್ನೇ ನೆಚ್ಕೊಂಡಿರೋರು. ಆ ನೀರಾವರಿ ವ್ಯವಸ್ಥೆ ಒಳಗಡೆ ನಮ್ಮ ವ್ಯವಸಾಯದ ಬೆಳೆಗಳು ಭಾಳ ಏರ್ಪೇರನ್ನು ಕಂಡಿರೋದು. ಇನ್ನು ಮಾರುಕಟ್ಟೆಯಲ್ಲಿ ಬೆಲೆಗಳು ಬಿದ್ದು ಹೋಗುವಂಥದ್ದು.
ಹೌದು
ಈ ಸ್ಥಿತಿಗಳಿಂದ ನಾವು ಆ ಬೆಳೆ ನಮಗೆ ಲಾಸ್ ಆಗ ತರಬಹುದೇ ವಿನಃ ಯಾವ ಬೆಳೆನೂ ಯಾರಿಗೂ ಲಾಸ್ ತರೋದಿಲ್ಲ. ಒಂದು ಇಲ್ಲಿ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ರೈತರು ಅನ್ನದಾತ ಅಂತ ಹೇಳ್ತಾರೆ, ದೇಶಕ್ಕೆ ಅನ್ನ ನೀಡೋನು ಅಂತ ಹೇಳ್ತಾರೆ. ಎಲ್ಲ ಸರಿ, ಹೊಗಳಿಕೆ ಪದಗಳು ಬೇಕಾದಷ್ಟಿದ್ದಾವೆ. ಆದರೆ ಅವರಿಗೆ ಮೂಲಭೂತವಾಗಿ ಏನಿದೆ ಈಗ ನೋಡಿ, ಇಂಡಸ್ಟ್ರಿಯಲ್ ಮೆಟೀರಿಯಲ್ ಏನು ಬರುತ್ತೆ ಅವುಗಳೆಲ್ಲ ಕೂಡ ಅವನು ತಯಾರು ಮಾಡಿದಂಥ ಉತ್ಪಾದನೆ ಮಾಡಿದವನು ಅವನ ಖರ್ಚು ವೆಚ್ಚಗಳನ್ನು, ಅವನ ಬಂಡವಾಳವನ್ನು ಎಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಇಷ್ಟೇ ಪರ್ಸೆಂಟ್ ನನಗೆ ಪ್ರಾಫಿಟ್ ಬರಬೇಕು ಅಂತೇಳಿ ಒಂದು ನಿಗದಿಯಾದ ಬೆಲೆಯನ್ನು ಅವನು ಫಿಕ್ಸ್ ಮಾಡ್ತಾನೆ. ಅದೇ ನಮ್ಮ ಕೃಷಿ ಒಳಗಡೆ ಏನಾಗಿದೆ, ಯಾವುದು ಲೆಕ್ಕಿಲ್ಲ ಪತ್ರ ಇಲ್ಲ, ಏನು ಲೆಕ್ಕ ಇಟ್ಟು ಪತ್ರ ಇಟ್ಟು ಎಲ್ಲ ಮಾಡಿದರೂ ನಾವು ಕೊನೆಗೆ ಮಾರ್ಕೆಟ್ನಲ್ಲಿ ಹೋದಷ್ಟಕ್ಕೆ ನಾವು ಹರಾಜು ಹಾಕ್ಕೊಂಡು ಬರಬೇಕು. ಕೊನೆಗೆ ಮಿತಿ ಮೀರಿ ನಾವು ರೋಡ್ಗೂ ಸುರಿದು ಬರಬೇಕು, ಅಥವಾ ಅತಿ ಆದಾಯನೂ ಕಾಣ್ಬೋದು ನಾವು. ಈ ಥರ ಭಾಳ ವ್ಯತ್ಯಾಸಗಳಿರೋದ್ರಿಂದ ಆ ಲಾಭ ನಷ್ಟದಲ್ಲಿ ಅಥವಾ ನೀರಿನ ಏರುಪೇರಿನಲ್ಲಿ ಪ್ರಕೃತಿ ಒಳಗಡೆ ಜೂಜಾಟದಲ್ಲಿ ನಾವು ಹಾಳಾಗ್ತಾ ಇದ್ದೀವಿ.
ಸರ್, ನಿಮ್ಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಬೆಲೆ ಬೆಳೆ ಯಾ ಈ ಥರ ಆಗಿರೋದಿದೆಯಾ ಸರ್? ನೀವು ತುಂಬ ಪ್ರೀತಿಯಿಂದ ಬೆಳೆದು ರೇಟ್ ಸಿಗದೇನೆ ಇದ್ದು, ಇಲ್ಲಪ್ಪ ಸಾಕಪ್ಪ ಈ ಬೆಳೆ ಸವಾಸ ಅನ್ಸಿರೋದು?
ಈಗ ಏನಾಯಿತು ಅಂದರೆ, ನಾನು ಮುಂಚೆ ನಮ್ಮ ಏನು ಪ್ರಾರಂಭಿಕ ಹಂತದಲ್ಲಿ ಎಲ್ಲರಂತೆ ನಾನು ಬೆಳೆಗಳನ್ನು ಬೆಳೆದು ಬೆಳೆದು ಮಾಡಿದಾಗ ಬೆಳೆಗಳ ಬದಲಾವಣೆಯಲ್ಲಿ ಹೊಸ ಹೊಸದನ್ನು ಹುಡುಕೊಂಡು ನಾನು ಮಾಡುವಂಥ ಒಂದು ಸ್ಥಿತಿಗೆ ಬಂದಾಗ ಮಾಡ್ತಾ ಹೋದಾಗ ನನಗೆ ಈಗ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆಯೇ ವೆನಿಲ್ಲಾ ನನ್ನ ಕಣ್ಣಿಗೆ ಬಿತ್ತು.
ಓಕೆ.
ಆ ವೆನಿಲಾ ಯಾಕೆ ಮಾಡಬಾರ್ದು, ಯಾಕೆ ಅಂತಂದರೆ ಅಡಿಕೆ ಶೇಡ್ ಒಳಗಡೆ ಅಡಿಕೆ ಒಳಗಡೆ ಬೆಳೆಯೋದಕ್ಕೆ ನನಗೆ ಭಾಳ ಸೂಕ್ತವಾಗಿತ್ತು. ಆಧಾರ ಸ್ತಂಭವಾಗಿ ಆ ಮರಗಳಿಗೆ ಹಬ್ಬಿಸ್ಬಿಟ್ಟು ಅದನ್ನು ಬೆಳೀತಾ ಹೋದೆ. ನಾನು ಮಾಡೋ ಕಾಲದಲ್ಲಿ ಏನಾಗಿತ್ತು, ಸಿನಿಮಾ ಈ ನಮ್ಮ ಇದನ್ನು ಪ್ರೊಜೆಕ್ಟರ್ಗಳ ಮೂಲಕ ಫಿಲಮ್ ಶೋಗಳನ್ನು ತೋರಿಸುವಂಥ ಸ್ಥಿತಿ ಅವಾಗ.
ಹೌದು.
ಟ್ರಂಕಾಲ್ಗಳನ್ನು ಬುಕ್ ಮಾಡಿ ಯಾರೋ ಎಲ್ಲೋ ಇರೋರನ್ನ ನಾವು ಕಾಂಟ್ಯಾಕ್ಟ್ ಮಾಡಬೇಕು ಅಂದಾಗ ಮಾಡಬೇಕಾದಂಥ ಕಾಲ. ನಮ್ಗೆ ಈಗಿನಷ್ಟು ಈಸಿ ಇರಲಿಲ್ಲ. ಕೂತ್ ಬಳಿನೇ ಇಡೀ ಪ್ರಪಂಚನೆಲ್ಲ ನಾವು ಸ್ಟಡಿ ಮಾಡುವಂಥ ಅವಕಾಶ ನಮ್ಮ ವೈ ಏನದು ನಮ್ಮ ಈ ಎಲೆಕ್ಟ್ರಾನಿಕ್ ಮೀಡಿಯಾ ಅಲ್ಲಿವರೆಗೂ ಹೋಗಿರಲಿಲ್ಲ. ಅಂಥದ್ರಲ್ಲೂ ಏನೇನೋ ಸಾಹಸ ಮಾಡಿ ಅದನ್ನು ಮಾಡಬೇಕು ಅಂತ ಮಾಡಿ ಉತ್ತು ಅವಾಗೆಲ್ಲ ಒಂದೊಂದು ಅರ್ಧ ಮುಕ್ಕಾಲು ಮೀಟ್ರಿಗೆ ನೂರು ರೂಪಾಯಿ ಇತ್ತು ಕಟಿಂಗ್ಸು ನಾವು ತಂದು ಮೂಲ ಬಿತ್ತನೆಗೆ ನಾವು ಕಡ್ಡಿ ನೆಡಬೇಕಾದ್ರೆ. ಅದನ್ನು ಸಾಕಷ್ಟು ಆವಾಗ ನಾವು ಮಣಿಪಾಲ್ ಇರ್ಬೋದು, ಆಗುಂಬೆ ಇರ್ಬೋದು, ಪುತ್ತೂರು ಇರ್ಬೋದು, ಆಮೇಲಿಂದ ಈ ತೀರ್ಥಹಳ್ಳಿ, ಹೀಗೆ ಭಾಳ ಕಡೆ ಎಲ್ಲ ನೋಡಿ ಅದನ್ನು ಸ್ಟಡಿ ಮಾಡಿ ತೊಗೊಂಬಂದು ಇದು ಉತ್ತಮವಾಗಿ ಆದಾಯ ಕೊಡ್ತಕ್ಕಂಥ ಒಂದು ನಮ್ಮ ಅಡಿಕೆ ಒಳಗೆ ಬೆಳೀತಕ್ಕಂಥ ಉಪಬೆಳೆಯಾಗುತ್ತೆ. ಆದರೂ ಆದಾಯ ದೃಷ್ಟಿನಲ್ಲಿ ಇದೇ ಮುಖ್ಯ ಬೆಳೆಯಾಗುತ್ತೆ ಅಂತ ಬೆಳೆದೆ. ಬೆಳೆದ ಮೇಲೆ ಏನಾಯಿತು, ಏನೇ ಮಾಡಿದಾಗ ನಮಗೆ ಅದೃಷ್ಟ ಅನ್ನೋದು ನಮ್ಮ ಹಿಂದ್ಗಡೆ ಕೂಡ್ಕೊಂಬರ್ಬೇಕು. ಯಾರೇ ರೈತನೇ ಆಗಲಿ, ಯಾವುದೇ ಒಂದು ಬೇರೆ ಬೇರೆ ಫೀಲ್ಡಲ್ಲೂ ಆಗಲಿ, ಪ್ರತಿಯೊಬ್ಬನಿಗೂ ಅದೃಷ್ಟ ಅನ್ನೋದು ಜೊತೆಲಿರಬೇಕು. ನನ್ನ ಅದೃಷ್ಟ ಕೋತಾಗಿತ್ತು. ಹಾಗಾಗಿ ಏನಾಗೋಯ್ತು, ನಾಲ್ಕು ಸಾವಿರ ರೂಪಾಯಿ ಇದ್ದ ಹಸಿ ಬೀನ್ಸು ಎರಡೂವರೆ ಸಾವಿರ ಗಿಡ ಅಡಿಕೆ ಗಿಡಕ್ಕೆ ಎರಡೂವರೆ ಸಾವಿರ ಗಿಡ ನಾನು ವೆನಿಲಾನ ಕೂರಿಸಿದ್ದು. ಅದೇನಾಗೋಯ್ತು, ರೇಟ್ ಎಲ್ಲಿಗೆ ಬಂತಪ್ಪ ಅಂದರೆ ನಾಲ್ಕು ಸಾವಿರ ರೂಪಾಯಿ ಇದ್ದಿದ್ದು ನಲ್ವತ್ತು ರೂಪಾಯಿಗೆ ಬಂದು ನಮ್ಮ ತರಕಾರಿ ಬೀನ್ಸ್ಗಿಂತ ಡೌನ್ ಆಗೋಯ್ತು.
ಓ
ನನಗೆ ಆದಾಯ ಎನ್ನೆಲ್ಲಿ ಬರ್ಲಿಕ್ಕೆ ಸಾಧ್ಯ?
ಖಂಡಿತ ಖಂಡಿತ ಸರ್, ಅದು ಎಳೆ ಬೀಳಿದೆ.
ನಾನು ಒಂದು ವರ್ಷ ನೋಡಿದೆ, ಎರಡು ವರ್ಷ ನೋಡಿದೆ, ಮೂರು ವರ್ಷ ನೋಡಿದೆ, ಆವಾಗ ಧಾರಣೆಗಳು ಇಂಪ್ರೂವ್ ಆಗಲೇ ಇಲ್ಲ. ನನಗೆ ಮೇಂಟೆನೆನ್ಸ್ ಕಾಸ್ಟೇ ಜಾಸ್ತಿ ಆಗ್ತಾ ಹೋಯಿತು. ಈ ಸಂದರ್ಭದಲ್ಲಿ ನಾನು ಈ ಬೆಳೆ ನಿಲ್ಲಿಸಿದ್ರೆ, ಬಿಟ್ಟಾಕಿದರೆ ಆ ಏನು ಎಕ್ಸೆಸ್ಸಾಗಿ ಖರ್ಚು ಹೋಗ್ತಾ ಇದೆ ಅದು ಉಳಿದ್ರೆ ಅದೇ ಲಾಭ ಅನ್ಕೊಂಬಿಟ್ಟು ಆ ಬೆಳೆ ನಾನೇ ಒಂದು ಹತ್ತಿಪ್ಪತ್ತು ಆಳನ್ನು ಬಿಟ್ಬಿಟ್ಟು ಎರಡೂವರೆ ಸಾವಿರ ಗಿಡನೂ ನಾನು ಅದನ್ನು ತೋಟದಿಂದ ಕಿತ್ತಾಕ್ಸ್ಬಿಟ್ಟೆ.
ಖಂಡಿತ ಬೇಜಾರಾಗುತ್ತೆ ಸರ್. ಮತ್ತು ಧನ್ಯವಾದ ಸರ್. ಯಾಕೆಂದರೆ ಯಾವ ಎಲ್ಲ ರೈತರು ನಾವು ಅದನ್ನು ಸಾಧನೆ ಮಾಡ್ತೀವಿ, ಇದನ್ನು ಸಾಧನೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅವ್ರ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಅವ್ರು ರೆಡಿ ಇರಲ್ಲ. ಯಾಕೆಂದರೆ ಎಲ್ಲರೂ ಕಷ್ಟ ನೋಡಿರ್ತಾರೆ.
ಈ ಕಷ್ಟ ಅನ್ನೋ ಪದಕ್ಕೆ ಆ ವೆನಿಲಾ ಬೆಳಿಬೇಕಾದ್ರೆ ನಾನು ಬೇಕಾದಷ್ಟು ಸರ್ಕಸ್ನೂ ಮಾಡಿದ್ದೀನಿ. ಅವತ್ತು ಆರ್ಥಿಕವಾಗಿ ನನಗೆ ಮುಗ್ಗಟ್ಟಿತ್ತು. ಅಂಥದ್ರಲ್ಲೂ ಕೂಡ ಇರೋ ಬಂಡವಾಳಗಳನ್ನು ಹಾಕ್ಕೊಂಡು ಬ್ಯಾಂಕಿನ ಸಹಾಯನೂ ತಗೊಂಡು ನಾನು ಸಾಲ ಸೋಲ ಮಾಡಿ ಸುಮಾರು ಎರಡು ಸಾವಿರದ ಹಿಂದೆ ನಾನು ಹೇಳ್ತಾ ಇರೋದು, ಅವತ್ತೇ ಕೂಡ ನಾನು ಸುಮಾರು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದೆ.
ಸಿಕ್ಕಾಪಟ್ಟೆ ದೊಡ್ಡ ಅಮೌಂಟ್ ಸರ್ ಅವತ್ತಿಗೆ.
ದೊಡ್ಡ ಅಮೌಂಟ್ ಅವತ್ತಿಗೆ. ಆದರೆ ಅದು ಒಂದು ಬೆಳೆಯಲ್ಲಿ ಒಂದು ಒಂದೇ ಒಂದು ವರ್ಷದ ಬೆಳೆ ಒಳಗೆ ಬಂದಿದ್ದರೆ ನನಗೆ ಅದು ಯಾವುದು ಮೂಲಿಗೆ ಸಾಕಾಗ್ತಿರಲಿಲ್ಲ ಆ ರೇಟಲ್ಲಿ. ಅದನ್ನು ಸೇರಿಸಿ ನಾನು ಸುಮಾರು ಹನ್ನೆರಡು ಲಕ್ಷ ನಾನು ಬ್ಯಾಂಕ್ ಇಂಟ್ರೆಸ್ಟು ಎಲ್ಲ ಸೇರಿಕೊಂಡು ನಾನು ಅವತ್ತು ಅದನ್ನು ಕಳೆದೆ ಅಂತಲ್ಲಾರು ತಿಳ್ಕೊಳ್ಳಿ, ವ್ಯಯ ಮಾಡಿದೆ ಅಂತಲ್ಲಾರು ತಿಳ್ಕೊಳ್ಳಿ, ಏನಾರು ತಿಳ್ಕೊಳ್ಳಿ, ಅವತ್ತು ಖರ್ಚಾಯಿತು ನನಗೆ. ಹಾಗಂತೇಳಿ ನಾನೇನು ಧೃತಿಗೆಡಲಿಲ್ಲ. ಸರಿ, ಅದು ಅಲ್ಲಿ ನನಗಿಲ್ಲ ಅದರ ಅದೃಷ್ಟ, ಅದನ್ನು ಕೈ ಬಿಟ್ಟೆ. ಆಮೇಲೆ ಈಗ ಹತ್ತು ವರ್ಷದ ಹಿಂದೆ ನಾನು ತೆಂಗಿನ ಬೆಳೆ ಭಾಳ, ಈಗ ಇಪ್ಪತ್ತು ವರ್ಷದಿಂದನೂ ಧಾರಣೆ ಏರಲೇ ಇಲ್ಲ, ಕೊಬ್ಬರಿ ಬೆಲೆ ಬರಲೇ ಇಲ್ಲ.
ಹೌದು
ಎಳ್ನೀರಿಗೊಂದಕ್ಕೆ ಬೆಲೆ ಇದೆ, ತೆಂಗಿನಕಾಯಿ ಕೊಬ್ಬರಿಗೆ ನಾವು ಬೆಲೆ ಕಾಣಲಿಲ್ಲ. ಹಾಗಾಗಿ ಇದು ಈ ಥರ ಮುಂದುವರೆದ್ರೆ ನಾಳೆ ತೆಂಗನ್ನ ನೆಚ್ಕೊಂಡು ನಾವು ಕಲ್ಪವೃಕ್ಷದ ನಾಡಾಗಿ ಕಲ್ಪವೃಕ್ಷದ ನಾಡಿನ ತಳಗಡೆ ನಾವು ಉಳ್ಕೋತೀವ ಅನ್ನೋ ಕ್ವಶನ್ ಮಾರ್ಕ್ ನನಗೆ ಬಂತು. ಆವಾಗ ಇನ್ನೇನಾದ್ರು ಬೇರೆ ಬೆಳೆ ಮಾಡಬೇಕು ಅಂದರೆ ಅದನ್ನು ಉಪಯೋಗಿಸ್ಕೊಂಡು ನಾವು ಬೇರೆ ಬೆಳೆಗೆ ಸಿದ್ಧವಾಗಿಲ್ಲದೆ ಹೋದರೆ ಮುಂದೆ ನಾವು ಅಗ್ರಿಕಲ್ಚರಲ್ಲಿ ಉಳಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ವೆನಿಲಾ ಕಳ್ಕೊಂಡಿದ್ದು ಒಂದ್ಸಲ ಆಯಿತು. ಅದಕ್ಕೆ ಮುಂಚೆ ಮೂವತ್ತೈದು ವರ್ಷದಲ್ಲೇ ಕಾಫಿ ಬೆಳಿಬೋದು ಅನ್ನೋದು ತೋರಿಸ್ಕೊಟ್ಟೆ ನಮ್ಮ ಜನಗಳಿಗೆ ತೆಂಗಿನೊಳಗಡೆ. ಬಟ್ ಕ್ವಾಲಿಟಿ ಬರಲ್ಲ ಅಂತೇಳಿ ಅದನ್ನು ನಾನೇ ಡ್ರಾಪ್ ಮಾಡಿದೆ. ಬೆಳೆ ಚೆನ್ನಾಗಿ ಬಂತು. ಹಾಗೆ ವೆನಿಲಾನು ಇನ್ನು ನಾನೇ ತೆಗೆದು ಹಾಕಿದ್ದಾಯಿತು. ಆಮೇಲೆ ಹತ್ತು ವರ್ಷದಲ್ಲಿ ನಾನು ಈ ಜಾಯಿಕಾಯಿಗೆ ಹುಡುಕಾಟದಲ್ಲಿ ಜಾಯಿಕಾಯಿ ನನಗೆ ಭಾಳ ಸುಲಭ ಕಾಣ್ತು. ಯಾಕೆಂತಂದರೆ ಅತಿ ಕಡಿಮೆ ಆಳು ತೊಗೊಳ್ತಕ್ಕಂಥ, ಯಾವುದೇ ರಾಸಾಯನಿಕ ಬಳಕೆ ಸ್ಪ್ರೇ ಆಗಲಿ, ಅತಿ ರಾಸಾಯನಿಕ ಗೊಬ್ಬರ ಆಗಲಿ ಯಾವುದನ್ನೂ ಕೇಳ್ದಂಥ ಸಾವಯವದಲ್ಲೇ ಬೆಳಿಬೋದಲ್ಲ ಅಂತ ಹೇಳ್ಬಿಟ್ಟು ಈ ಬೆಳೆನ ನಮಗೆ ಮಾಡಿಕೊಂಡ್ರೆ ತುಂಬ ಆದಾಯ ಬರುತ್ತೆ ಇದು. ಯಾಕೆಂದರೆ ನಾವು ಸುಮಾರು ಚಿಕ್ಕ ಹುಡುಗರಲ್ಲಿ ನಾವು ಒಂದು ಹತ್ತನ್ನೆರಡು ವರ್ಷದ ಹುಡುಗರಲ್ಲಿ ನಾವು ಓದಿದ್ದೇನು, ಓದ್ಬೇಕಾದ್ರೆ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಮಿಡ್ಲ್ ಸ್ಕೂಲಲ್ಲಿ ನೋಡಿದ್ವಿ. ಹಿಂದೆ ಪೋರ್ಚುಗೀಸರು ನಮ್ಮಲ್ಲಿಗೆ ಸಾಂಬಾರು ಬೆಳೆಗಳ ವ್ಯಾಪಾರಕ್ಕೋಸ್ಕರ ಭಾರತಕ್ಕೆ ಬರೋರು ಅಂತೇಳಿ.
ಹೌದು ಹೌದು
ಆದರೆ ಈಗಲೂ ಕೂಡ ನಮ್ಮ ಇಂಡಿಯನ್ ಸ್ಪೈಸ್ ಏನಿದೆ ಆ ಕ್ವಾಲಿಟಿನ ಇವತ್ತು ಉಳಿಸ್ಕೊಂಡಿದೆ.
ಹೌದು,
ಇವತ್ತು ಹೊರದೇಶದಲ್ಲೇ ಆಗಲಿ, ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲೇ ಆಗಲಿ, ನಮ್ಮ ಏನು Karnataka ದಲ್ಲಿ ಬೆಳೀತಕ್ಕಂಥ ಕೇರಳ ಇರ್ಬೋದು, Karnataka ಇರ್ಬೋದು, ಇಲ್ಲಿ ಬೆಳೀತಕ್ಕಂಥ ಸ್ಪೈಸ್ ಐಟಮ್ಗಳಿಗೆ ಈಗಲೂ ಅಷ್ಟೇ ಬೇಡಿಕೆ ಇದೆ, ಅಷ್ಟೇ ಬೆಲೆನೂ ಇದೆ, ಉತ್ತಮವಾದ ಆದಾಯ ತಂದುಕೊಡ್ತಕ್ಕಂಥ ಬೆಳೆಗಳಾಗಿದೆ. ಇದನ್ನು ನಾನೊಂದು ಮೂರು ವರ್ಷ ಕಾಲ ಇಡೀ Karnataka ಮತ್ತು ಕೇರಳ, ನಾನು ಇವನು ನಮ್ಮ ಕೇರಳದಲ್ಲಿ ಕ್ಯಾಲಿಕಟ್ಟಲ್ಲಿ ಸ್ಪೈಸ್ ರಿಸರ್ಚ್ ಸ್ಟೇಷನ್ ಇದೆ, ಸೈಂಟಿಸ್ಟ್ಗಳನ್ನು ಭೇಟಿಯಾಗಿ ಈ ಜಾಯಿಕಾಯಿ ಬಗ್ಗೆ ಸಾಕಷ್ಟು ಬೆಳೆಗಾರರನ್ನು ನಾನು ಭೇಟಿಯಾಗಿ ಎಲ್ಲ ಕಡೆಯೂ ಬೆಳೆದಾದಮೇಲೆ ನನ್ನದೇ ಆದಂಥ ಒಂದು ಲಾಜಿಕ್ಕಲ್ಲಿ ಕೇರಳದಲ್ಲಿ ಬೀಳೋ ಮಳೆ ಪ್ರಮಾಣಕ್ಕೆ ನನಗೆ ಹೋಲಿಸಿದ್ರೆ ಹತ್ತು ಪರ್ಸೆಂಟು ಇಲ್ಲ. ಹಾಗಾಗಿ ಕೆಲವರು ಇದನ್ನು ಬೆಳೆಯೋಕೆ ಹೊರಟ್ರೆ ನನ್ನ ಸ್ನೇಹಿತರೆ ಆಡ್ಕೊಂಡು ಬೈದರು, ತಲೆ ಕೆಟ್ಟಿದೆಯಾ ಹುಚ್ಚನ ನೀನು, ಯಾಕೆ ಬೆಳಿತೀಯ ಇದನ್ನು, ಅಲ್ಲಿ ಬೀಳೋ ಮಳೆ ಒಂದು ದಿವಸದ ಮಳೆ ನನಗೆ ಇಡೀ ವರ್ಷವೇ ಬರಲ್ಲ, ಅಂಥದ್ರಲ್ಲಿ ಇಂಥದ್ದನ್ನೆಲ್ಲ ಬೆಳಿತೀಯಲ್ಲ, ಮೊದಲೇ ಸಾಕಷ್ಟು ಕಳ್ಕೊಂಡಿದ್ದೀಯಾ, ಲಾಸ್ ಅನುಭವಿಸಿದ್ಯಾ ಬೇಕಾದಷ್ಟು ಬೆಳೆಗಳನ್ನ ಅಂತಂದರು. ಆದರೂ ನಾನು ಬಿಡದಲ್ಲೇ ಇದು ಖಂಡಿತ ಬೆಳಿಬೋದು ಅನ್ನೋ ನನ್ನ ಮನಸ್ಸಿನಲ್ಲಿ ಅದನ್ನು ಏನೋ ಒಂದು ನಿರ್ಧಾರಕ್ಕೆ ಬಂದು ನಾನು ಬೆಳೆದೆ. ಆಮೇಲೆ ಈಗ ಸಕ್ಸಸ್ ಆದಮೇಲೆ ಬೆಳೆ ಚೆನ್ನಾಗಿ ಬಂದಾದಮೇಲೆ ಏನಾಯಿತು, ಈಗ ಯಾರ್ಯಾರು ಆಡ್ಕೊಂಡು ನಕ್ಕಿದ್ರು, ಟೀಕೆ ಟಿಪ್ಪಣಿ ಮಾಡಿದರು, ಅವರೆಲ್ಲ ಕೂಡ ಇವಾಗ ನಮಗೂ ಗಿಡ ತರಿಸ್ಕೊಡಪ್ಪ ನಾವು ಹಾಕೋತೀವಿ ಅಂತ ಈಗ ಬೆಳೆಯೋಕ್ಕೆ ಪ್ರಾರಂಭ ಮಾಡಿದ್ರು.
ಯಶಸ್ಸಿಗೆ ನೂರಾರು ನೆಂಟರು.
ಖಂಡಿತ.
ಸೊ ಹೊಸತನದ ಹುಡುಗಾಟದಲ್ಲಿ ಸಾಕಷ್ಟು ಏಳುಬೀಳುಗಳಿರ್ತವೆ. ಒಂದ್ಸಲ ನಾವು ಸಾಧನೆ ಮಾಡಿದ ಮೇಲೆ ಎಲ್ಲರೂ ಹೇಳ್ದಂಗೆ ಯಶಸ್ಸಿಗೆ ನೂರಾರು ನೆಂಟರು ಅನ್ನೋದು ಖಂಡಿತ ಸರಿಯಾಗುತ್ತೆ ಸರ್. ಸೊ ಸರ್, ಈಗ ನೀವು ನಲವತ್ತೆರಡು ನಲವತ್ತೆರಡು ವರ್ಷದ ಅನುಭವ ಅಂತ ಅಂದಾಗ ಕ್ಷೀರ ಕ್ರಾಂತಿ ಮತ್ತು ಹಸಿರು ಕ್ರಾಂತಿಯನ್ನು ತುಂಬ ಹತ್ರದಿಂದ ನೋಡಿದ್ದೀರಾ. ಯಾಕೆಂದರೆ ಅವಾಗ ಶುರುವಾಗಿರೋ ಪೀರಿಯಡ್ ಅದು. ಸೊ ಹೇಗಿತ್ತು ಸರ್ ಅದು, ಆ ಪೀರಿಯಡ್ ಹೇಗಿತ್ತು, ಹೆಂಗೆ?
ಈಗ ನಾನು ನಲವತ್ತೆರಡು ವರ್ಷದಲ್ಲಿ ಕೃಷಿಗೆ ಬಂದಾಗ ನನಗೆ ಕೃಷಿ ಕುಟುಂಬದಲ್ಲೇ ಬಂದ್ರೂ ಕೂಡ ಕೃಷಿ ನನಗೆ ಹೊಸದೇ. ಯಾವತ್ತೂ ಈಜು ಆಡೋರನ್ನು ನೋಡ್ತೀವಿ, ನೀರಿಗಿಳಿದು ಈಜು ನಾನು ಕಲ್ತ್ಕೊಂಡು ಆಡಿದ ಮೇಲೆ ಅದು ಈಜು.
ಹೌದು
ಬೇರೆಯವ್ರು ಆಡಿದ್ದನ್ನು ನೋಡಿದರೆ ಅಥವಾ ಯಾರೋ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ರೆ ಅದು ನನಗೆ ಅನ್ವಯಿಸೋದಿಲ್ಲ. ಹಾಗಾಗಿ ನಾನು ನೀರಿಗಿಳಿಬೇಕು, ಅವರಂತೆ ಈಜು ಕಲಿಬೇಕು, ಹಾಗೆ ಕೃಷಿಗೂ ಇಳಿದ ಮೇಲೆ ಕೃಷಿನ ಮಾಡೋದು ಕಲಿಬೇಕು. ನಾನು ಹೊಸರಲ್ಲಿ ಕಲಿತಾಗ ಸಾಕಷ್ಟು ಏಳುಬೀಳುಗಳನ್ನು ನೋಡಿದೆ, ಕಷ್ಟಗಳನ್ನು ಅನುಭವಿಸಿದೆ. ಆ ರೀತಿ ಮಾಡ್ತಾ ಹೋದಾಗ ಬೆಳೆಗಳ ಬದಲಾವಣೆಯಲ್ಲೂ ನನಗೆ ಸಾಕಷ್ಟು ಏರ್ಪೇರುಗಳನ್ನು ನೋಡಿದ್ದೀನಿ. ಆದರೆ ಅದನ್ನೆಲ್ಲ ಚಾಲೆಂಜಾಗಿ ತೊಗೊಂಡೆ. ಈಗ ಏನಾಗುತ್ತೆ ಅಂದರೆ ಎಲ್ಲವೂ ಸಕ್ಸಸ್ ಆಗಿಬಿಟ್ರೆ ಯಾರು ಯಾರನ್ನೂ ಹಿಡಿದು ಕಟ್ಟಾಕೋ ಲೆಕ್ಕಾಚಾರವಿಲ್ಲ, ಹಂಗಾಗ್ಬಿಡ್ತೀವಿ. ಆದ್ದರಿಂದ ಅವೆಲ್ಲವೂ ಕೂಡ ಒಂದು ಹಂತಕ್ಕೆ ಬರೋ ಹೊತ್ತಿಗೆ ಒಂದು ನಾವು ಈಗ ಒಂದು ಸಾಕಷ್ಟು ಉಳಿ ಪೆಟ್ಟು ತಿಂದ ಮೇಲೇ ಒಂದು ವಿಗ್ರಹ ಮೂಡೋದು ಕಲ್ಲು ಬಂಡೆ ಒಳಗಡೆ.
ಹೌದು.
ಸುಮ್ಮ ಸುಮ್ಮನೆ ಆ ಬಂಡೆ ಸುಮ್ಮನೆ ನಾವು ಹೋಗಿ ಜಾದು ಮಾಡಿ ಒಂದು ಬಂಡೆ ಮಾ ವಿಗ್ರಹ ಮಾಡೋಕ್ಕಾಗಲ್ಲ. ಆ ವಿಗ್ರಹ ಮಾಡಿದ ಮೇಲೆ ಅದಕ್ಕೆ ಆದಂಥ ಪೂಜನೀಯ ಭಾವ ಇರ್ಬೋದು, ಜನಗಳು ನೋಡುವಂಥದ್ದು, ಅದನ್ನು ಒಂದು ಮೆಚ್ಚತಕ್ಕಂಥದ್ದು ಎಲ್ಲವೂ ಕೂಡ ಅದು ಆಮೇಲೆ ಬರುತ್ತೆ.
ಹೌದು.
ಆ ಕಲ್ಪನೆ ಅವ್ರುಗಳಲ್ಲಿ ಮೂಡ್ತಾ ಹೋಗುತ್ತದೆ, ಆ ಭಾವ ಬರುತ್ತದು. ಹಾಗೆ ಇಲ್ಲೂ ನಾನು ಕೃಷಿ ಮಾಡಬೇಕಾದ್ರೆ ಒಂದು ಹಸಿರು ಕ್ರಾಂತಿ ಅಂದರೆ ನನಗೆ ನನ್ನ ಚಿಕ್ಕ ವಯಸ್ಸಿನಲ್ಲಿ ನಾನು ಅದನ್ನು ಕೇಳಿದ್ದೆ.
ಆಗಿನ ಕಾಲದಲ್ಲಿ ಅದು ಬೆಳ್ಕೊಂಡು ಬರ್ತಾಯಿತ್ತು. ಆಮೇಲೆ ಹ ನೀವೇನು ಕ್ಷೀರಕ್ರಾಂತಿ ಅಂತ ಹೇಳಿದ್ರಿ, ಅದನ್ನು ನಾನು ಕೃಷಿಗೆ ಬಂದಾಗ ನಂದು ಮೇ ಮುಖ್ಯ ಉದ್ದೇಶ ಏನಿತ್ತು ಅಂದರೆ, ನಾನು ಎಪ್ಪತ್ನಾಲ್ಕನೇ ಇಸ್ವಿನಲ್ಲೇ ಹೆಬ್ಬಾಳ ಯೂನಿವರ್ಸಿಟಿನಲ್ಲಿ ಪೌಲ್ಟ್ರಿ ಟ್ರೈನಿಂಗ್ ತೊಗೊಂಡು ಬಂದಿದ್ದೆ, ಉಪಕಸುಬುಗಳು ನಮಗೆ ಬೇಕು ಅನ್ನೋ ದೃಷ್ಟಿನಲ್ಲಿ. ಆಮೇಲೆ ಅದರ ನೆಕ್ಸ್ಟು ನಾನು ರ್ಯಾಬಿಟ್ ಫಾರಮ್ ಮಾಡಬೇಕು, ಅದು ಇರಲಿ ನನಗೆ ತರಬೇತಿ ಅಂತೇಳಿ ಅದ್ರ ಬಗ್ಗೆನೂ ಸಾಕಷ್ಟು ತರಬೇತಿನ ತೊಗೊಂಡೆ. ತೊಗೊಂಡಾದ್ರ ಮೇಲೆ ಏನಾಯಿತು, ಪೌಲ್ಟ್ರಿ ನನಗೆ ಹಿಡಿಸ್ಲಿಲ್ಲ. ಅದರ ಸ್ಮೆಲ್ ಇರ್ಬೋದು, ವಾಸನೆ ಇರ್ಬೋದು, ಆಮೇಲೆ ನಮ್ಮಲ್ಲಿ ಅದನ್ನು ಯಾರೂ ನಾವು ಬಳಸದೇ ಇರೋದ್ರಿಂದ ನಾವೆಲ್ಲ ಏನು ಮಾಂಸಾಹಾರಿಗಳು ಅಲ್ಲದೇ ಇರೋದ್ರಿಂದವ ಅದು ಇರ್ಬೋದು ಪೂರಕ ಕಾರಣ ನನಗೆ. ಆ ಇದೆಲ್ಲ ಯಾವಾಗ ಹಿಡಿಸ್ತೇ ಹೋಯಿತು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಆದರೆ ತರಬೇತಿ ಒಂದು ತೊಗೊಂಡೆ. ಆಮೇಲೆ ಈ ಮೊಲಗಳನ್ನು ಭಾಳ ಚೆನ್ನಾಗಿ ಸಾಕಿದೆ. ಎರಡು ಪೇರ್ ತೊಗೊಂಬಂದು ಇತ್ತೀಚಿನ ರೀಸೆಂಟ್ ವೆರೈಟಿಗಳೆಲ್ಲ ಬಿಳಿದು, ಅದರಲ್ಲಿ ಬೇರೆ ಬೇರೆ ಕಲರ್ಗಳು ಬರ್ತವೆ. ಒಂದೊಂದು ನಾಲ್ಕು ಕೆ ಜಿ ಐದು ಕೆ ಜಿನೇ ತೂಕ ಒಂದು ಆರು ತಿಂಗಳು ಏಳೆಂಟು ತಿಂಗಳಲ್ಲೇ ಬರೋಕ್ಕೆ ಶುರುವಾದವು. ಒಂದು ಎರಡು ಪೇರ್ ತಗೊಂಬಂದು ನಾನು ಮಾಡೋದ್ರೊಳಗೆ ಅದು ನೂರಾರು ಪೇರ್ ಆಗ್ಬಿಡ್ತು.
ಓ <laughs>
ಭಾಳ ಬೇಗ ಇಲಿಗಳು ಮರಿ ಹಾಕ್ದಂಗೆ ಒಂದೊಂದು ಹತ್ತು ಹದಿನೈದು ಮರಿಗಳು ಹಾಕ್ಬಿಡವು. ಆಮೇಲೆ ಅದಕ್ಕೆಲ್ಲ ಕೇಜಸ್ ಮಾಡಿ ಅದಕ್ಕೆ ಶೆಡ್ ಕಟ್ಟಿಸಿ ದೊಡ್ಡದಾಗಿ ಎಕ್ಸ್ಟೆಂಡ್ ಮಾಡಬೇಕು ಅಂದಾಗ ಒಂದು ದಿವಸ ಕೂತ್ಕೊಂಡು ಯೋಚನೆ ಮಾಡಿದೆ ನಾನು, ಏನು ನಾನು ಸಸ್ಯಾಹಾರಿ, ನಾನು ಮಾಂಸಾಹಾರಿ ಅಲ್ಲ, ಆಮೇಲೆ ಇವನ್ನ ಇಷ್ಟೊಂದು ಮುದ್ದು ಮುದ್ದಾಗಿ ಸಾಕ್ಬಿಟ್ಟು ಯಾರೋ ಕಟ್ಕನ್ ಪಾಲಿಗೆ ಕೊಡಬೇಕಲ್ಲ, ಇದು ನಿಜವಾಗ್ಲೂ ಧರ್ಮನ? ಇದು ಇದು ಎಲ್ರಿಗೂ ಅನ್ವಯಿಸುತ್ತೆ ಅಂತ ನಾನು ಹೇಳಲ್ಲ, ನನ್ನ ಮನಸ್ಸಿಗೆ ಬಂದಿದ್ದು ನಾನು ಹೇಳೋದು.
ಹೌದು ಹೌದು,
ಆಮೇಲೆ ಇದು ಸಾಧು ಅಲ್ಲ ನನಗೆ ಅಂತ ಅನ್ನಿಸ್ತು. ಆವಾಗ ಆ ನೂರು ಪೇರ್ನು ಏನು ಎಕ್ಸ್ಟೆಂಡ್ ಮಾಡೋದನ್ನು ಕೈ ಬಿಟ್ಬಿಟ್ಟು ಕೇಜಸ್ ಸಮೇತ ಅದನ್ನು ಎಲ್ಲರಿಗೂ ಎರಡೆರಡು ಎರಡೆರಡು ಅದರೊಳಗೆ ಇಟ್ಬಿಟ್ಟು ಯಾರ್ಯಾರು ಪ್ರೀತಿಯಾಗಿ ಅವ್ರ ಮನೇಲಿ ಖುಷಿಗೆ ಸಾಕ್ಕೊಂತಾರೋ ಅವ್ರಿಗೆ ಕೊಟ್ಬಿಟ್ಟೆ. ಅದನ್ನು ಅಲ್ಲಿಗೆ ಡ್ರಾಪ್ ಮಾಡಿದೆ. ಈ ಮಧ್ಯದಲ್ಲಿ ನನಗೆ ಕೃಷಿಗೆ ಪೂರಕವಾಗಿದ್ದದ್ದು ಅಂತಂದರೆ ಹೈನುಗಾರಿಕೆ. ಒಂದು, ಮನೆಗೆ ಹಾಲು ಬೇಕು. ಎರಡನೇದು, ನನಗೆ ಡೈಲಿ ದುಡ್ಡು ನೋಡ್ತಕ್ಕಂಥ ಒಂದು ಸ್ಥಿತಿ ಬೇಕು, ಅಥವಾ ಒಂದು ವಾರಕ್ಕೆ.
ಜೀವನ ನಡಿಬೇಕು ಅವತ್ತಿನ ಪರಿಸ್ಥಿತಿಗೆ.
ಅವತ್ತಿನ ಪರಿಸ್ಥಿತಿ ನಂದು ಹಾಗೆ ಕಷ್ಟ ಇತ್ತು.
ಹೌದು,
ನಾನು ಕೃಷಿಗೆ ಬಂದಾಗ ಯಾವುದೇ ಬಂಡವಾಳ ಇಲ್ದಲೇ ಬಂದವನು ನಾನು, ಮಾಡಲಿಕ್ಕೆ ನಿಂತ್ಕೊಂಡವನು. ಆವಾಗ ಏನು ಮಾಡಿದೆ, ಆ ಇದನ್ನು ಹಸುಗಳು ಸಾಕಾಣಿಕೆಯಿಂದ ಗೊಬ್ಬರ ನನಗೆ ಬೇಕಾದಷ್ಟು ಯಥೇಚ್ಛವಾದ ಸಾವಯವದ ಗೊಬ್ಬರ ಉತ್ಪಾದನೆ ಆಗುತ್ತೆ, ಅದರಲ್ಲಿ ನಾನು ತೋಟದ ಬೆಳೆಗಳನ್ನು ಚೆನ್ನಾಗಿ ಎಲ್ಲ ಬೆಳೆನೂ ಬೆಳಿಬಹುದಲ್ಲ ಅನ್ನೋ ಒಂದು ಉದ್ದೇಶ. ಮನೆಗೆ ಉತ್ತಮವಾದ ಹಾಲನ್ನು ಇದು ಮಾಡ್ತೀನಿ, ಆದಾಯನೂ ಗಳಿಸ್ತೇನಲ್ಲ ಅಂತೇಳಿ ಅದನ್ನು ಮಾಡಿದೆ. ಎರಡು ರೂಪಾಯಿಗೆ ಲೀಟ್ರಿಗೆ ಹಾಲಿಗೆ ಶುರು ಮಾಡಿದೆ ನಾನು, ಎರಡು ರೂಪಾಯಿ ಲೀಟ್ರ್.
ಎರಡು ರೂಪಾಯಿ ಲೀಟ್ರು.
ಆದರೆ ಅವತ್ತಿನ ಕಾಲದಲ್ಲಿ ಎಲ್ಲರ ಮನೇಲೂ ಹಸುಗಳು, ಹಾಲು ಮಾರಾಟನೇ ದೊಡ್ಡ ತೊಂದರೆ ಆಗೋಯ್ತು. ಆವಾಗ ಹೋಬಳಿ ಹೆಡ್ ಕ್ವಾರ್ಟರ್ ಜಾವಗಲ್ಲು, ಅಲ್ಲಿ ಸುತ್ತಮುತ್ತ ಹಿಂಗೆ ಹಳ್ಳಿಗಳಲ್ಲಿ ನನಗೆ ಸಂಬಂಧಪಟ್ಟ ಸ್ವಲ್ಪ ಅಷ್ಟೊತ್ತಿಗೆ ನಾನೊಂಚೂರು ಬೇರೆ ಬೇರೆ ಬೆಳೆಗಳನ್ನು ಬೆಳೆದು ಅದರಲ್ಲಿ ಸಾಕಷ್ಟು ಇಳುವರಿಗಳನ್ನು ತೆಗೆದು ಜನಗಳಿಗೆ ಒಂಚೂರು ಕಾಣೋ ಹಂಗಾಗಿದ್ದೆ. ಕೃಷಿ ಚೆನ್ನಾಗಿ ಮಾಡ್ತಾನೆ ಇವನು ಅನ್ನೋ ಮಟ್ಟಕ್ಕೆ ಬಂದಿದ್ದೆ. ಆವಾಗ ಕೆಲವರು ಮಾತು ನನ್ನ ಕೆ ನೋಡ್ತಾಯಿದ್ರು, ಅಬ್ಸರ್ವ್ ಮಾಡ್ತಾಯಿದ್ರು. ಹಸುಗಳು ಸಾಕ್ರಪ್ಪ ಹಿಂಗೆ ನಿಮ್ಗೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಹಸುಗಳು ಸಾಕೋರ ಸಂಖ್ಯೆನ ನನ್ನ ಸ್ನೇಹಿತರು, ಬ ಅಕ್ಕಪಕ್ಕದ ರೈತರು, ಸುತ್ತಮುತ್ತ ಹಳ್ಳಿಯವ್ರನ್ನ ಎಲ್ಲ ಸೇರಿಸಿ ಬೇರೆ ಬೇರೆ ಸಭೆ ಸಮಾರಂಭಗಳಲ್ಲಿ ಅವ್ರಿಗೆಲ್ಲ ಒಂದು ಅರಿವು ಮೂಡಿಸೋ ಪ್ರಯತ್ನನ ಮಾಡಿ.
ಸರ್,
ಹಸುಗಳು ಸಾಕಾಣಿಕೆ ಸಂಖ್ಯೆಯನ್ನು ಮೊದಲು ಜಾಸ್ತಿ ಮಾಡಿ ಅದಕ್ಕೆ ಮಾರಾಟದ ವ್ಯವಸ್ಥೆಯಲ್ಲಿ ಅವಾಗ ಹಳ್ಳಿಗಳಲ್ಲಿ ಒಂದೋ ಎರಡೋ ಕಾಂಡಿಮೆಂಟ್ಸು, ಒಂದೋ ಎರಡೋ ಸಣ್ಣ ಹೋಟ್ಲು ಬಿಟ್ಟರೆ ಎಲ್ಲರ ಮನೇಲೂ ಹಸುಗಳು ಯಾರೂ ತಗೋತಿರಲ್ಲ, ಅಫಿಷಿಯಲ್ಸ್ ಇರುವಂಥ ಊರುಗಳಲ್ಲ ಇದು, ಸಿಟಿ ಅಲ್ಲ.
ಓಹೋ, ಸೂಪರ್. ಹೌದೌದು,
ಹಾಗಾಗಿ ಆಮೇಲೆ ಇದನ್ನು ಡೈರಿ ಸೊಸೈಟಿನ ತರಬೇಕು ಅಂತೇಳಿ ಇದು ಮಾಡಿ ಆವಾಗ ನಾವು ಸೊಸೈಟಿ ಸ್ಥಾಪನೆ ಮಾಡಿ ಸಮಾನ ಮನಸ್ಕರನ್ನು ಇಟ್ಕೊಂಡು ಅದಕ್ಕೆ ಆದಂಥ ಏನು ಪ್ರೊಸೀಜರ್ ಇರುತ್ತೋ ಅದ್ರ ಪ್ರಕಾರ ಒಂದು ಹಾಲು ಉತ್ಪಾದಕರ ಸಹಕಾರಿ ಸಂಘವನ್ನು ಜಾವಗಲ್ಲಲ್ಲಿ ಸ್ಥಾಪನೆ ಮಾಡಿ ಅದರಲ್ಲಿ ನಿರ್ದೇಶಕನಾಗೂ ಕೆಲಸ ಮಾಡಿದೆ. ಅಷ್ಟೊತ್ತಿಗೆ ಈ ಮಂಡಲ್ ಪಂಚಾಯಿತಿ ಅಂತಕ್ಕಂಥದ್ದು ಬಂತು. ಮಂಡಲ್ ಪಂಚಾಯಿತಿ ಬಂದ ಮೇಲೆ ಏನಾಯಿತು, ರಾಜಕೀಯ ಶುರುವಾಗೋಯ್ತು. ನನಗೂ ರಾಜಕೀಯಕ್ಕೂ ದೂರ. ನಾವು ಮಾಡಿದ ಸ್ಥಾಪನೆ ಮಾಡಿದ ಸೊಸೈಟಿ ಅಂತೇಳಿ ಇಪ್ಪತ್ತಾರು ವರ್ಷ ಕಾಲ ಇಲ್ಲಿಂದ ಏಳು ಕಿಲೋಮೀಟ್ರ್ ಜಾವಗಲ್ಲು, ಬೆಳಗ್ಗೆ ಅಪ್ ಆ್ಯಂಡ್ ಡೌನು, ಸಂಜೆ ಅಪ್ ಆ್ಯಂಡ್ ಡೌನು, ಇಪ್ಪತ್ತೆಂಟು ಕಿಲೋಮೀಟ್ರು ಬರೀ ಬೈಸ್ಕಲ್ಲಲ್ಲಿ ಹಾಲು ಹೊತ್ತು. ಅವತ್ತಿನ ದಿವಸ ಯಾವುದೇ ವೆಹಿಕಲ್ ಇರಲಿಲ್ಲ ನನ್ನ ಹತ್ರ. ಹಾಲನ್ನು ನೂರಾರು ಲೀಟ್ರ್ ಹಾಲು ಸಪ್ ಅಲ್ಲಿಗೆ ಸಪ್ಲೈ ಕೊಟ್ಟಿದ್ದೀನಿ.
ಖಂಡಿತ ಖಂಡಿತ ಸರ್, ಅದು ದೊಡ್ಡ ವಿಚಾರನೇ ಸರ್. ಈಗ ಇಷ್ಟು ವರ್ಷದಲ್ಲಿ ನಾವು ಈಗ ನನಗೆ ಗೊತ್ತಿರಂಗೆ ಸರ್ ಎರಡು ಮೂರು ಸಲ ಬರಗಾಲ ನೋಡಿದ್ದೀನಿ ನಾನು, ನನಗೆ ಬುದ್ಧಿ ಬಂದ ಮೇಲೆ. ಸರ್ ನೀವು ಸಾಕಷ್ಟು ಬರಗಾಲ ಬರಗಾಲಗಳನ್ನು ನೋಡಿರ್ತೀರ ಸರ್, ದೇಶದಲ್ಲಾಗಿರ್ಬೋದು ರಾಜ್ಯದಲ್ಲಾಗಿರ್ಬೋದು. ಅಂಥದ್ರಲ್ಲಿ ಕೆಲವು ಉದಾಹರಣೆ ತುಂಬ ಇಂಥ ಕಾಲದಲ್ಲಿ ಕುಡಿಯೋಕ್ಕೂ ನೀರಿರಲಿಲ್ಲ, ಯಾವ ಬೆಳೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಆ ಥರ ಕಷ್ಟ ಸಿಚುವೇಶನ್ಗಳು ಏನಾದ್ರು ಬಂದಿತ್ತಾ ಸರ್?
ಈ ಹೇಳಬೇಕು ಅಂತಂದರೆ ನಮ್ಮ ಅರಸೀಕೆರೆ ತಾಲ್ಲೂಕು ಹಾಸನ ಜಿಲ್ಲೆಯಲ್ಲಿದ್ದರೂ ಕೂಡ ಇದು ಏನು ಒಂದು ಬರಪೀಡಿತ ತಾಲ್ಲೂಕೆ ಅಂತ ಹೇಳ್ಬೋದು. ಮಳೆ ಪ್ರಮಾಣ ಭಾಳ ಕಡಿಮೆ, ತೆಂಗು ಏಕ ಬೆಳೆ, ಕೆರೆ ಕಟ್ಟೆಗಳ ಸೌಲಭ್ಯ ನಮ್ಮ ಊರಿಗೆ ಇಲ್ಲವೇ ಇಲ್ಲ. ಇನ್ನು ನೀರಾವರಿ ವ್ಯವಸ್ಥೆ ಹೇಮಾವತಿ ಆಗಲಿ, ಯಗಚಿ ಆಗಲಿ, ವಾಟೆಹೊಳೆ ಆಗಲಿ, ಬೇಕಾದಷ್ಟು ಡ್ಯಾಮ್ಗಳಿದ್ರೂ ಕೂಡ ನಮ್ಮ ಅರಸೀಕೆರೆ ತಾಲೂಕು ಇವತ್ತಿಗೂ ಇವತ್ತಿಗೂ ಕೂಡ ಯಾವುದೇ ನೀರಾವರಿ ಸೌಲಭ್ಯ ಇಲ್ಲ. ನಮ್ಮ ಹೇಮಾವತಿ ನೀರು ಬೇರೆ ಬೇರೆ ಕಡೆಗೆ ಭಾಳ ಹೋಗಿದೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿದೆ.
ನಮ್ಮೂರಿಗೂ ಬರುತ್ತೆ ಸರ್.
ಭಾಳ ಜನ ತುಂಬ ಚೆನ್ನಾಗಿದ್ದಾರೆ. ಕೆಲವರು ಶೀತ ಹೆಚ್ಚಾಗಿ ತೋಟ ಕಳ್ಕೊಂಡಿರೋರು ಇದ್ದಾರೆ, ಅದನ್ನು ಹೇಳ್ತಾರೆ, ಶೀತ ಹೆಚ್ಚಾಗ್ಬಿಟ್ಟು ಗಿಡವೆಲ್ಲ ಹಳದಿಗ ನಮ್ಮ ತೆಂಗೆ ಹೋಗ್ಬಿಡ್ತು ಸರ್ ಅಂತೆಲ್ಲ ಹೇಳ್ತಾರೆ.
ಹೌದು
ನಾವು ನೀರಿಲ್ದಲೇ ಒಣಗೋ ಸ್ಥಿತಿಗೆ ಯಾವಾಗಿನಿಂದ ಬಂದು ಅಂದರೆ ತೊಂಬತ್ತು ಎರಡು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಈಚೆಗೆ ಹೇಳಬೇಕು ಅಂದರೆ ಕಂಟಿನ್ಯೂಸ್ ಆಗಿ ಉದ್ದಕ್ಕೂ ಇವತ್ತಿನವರೆಗೂ ಬರಗಾಲವೇ. ಅದರಲ್ಲಿ ಈಗ ನಾಲ್ಕು ವರ್ಷದಿಂದ ಕೊರೋನಾ ಪೀರಿಯಡಲ್ಲಿ ಏನಿತ್ತು, ಆ ವರ್ಷ ಒಂದು ಉತ್ತಮವಾದ ಮಳೆಯನ್ನು ನಾವು ಕಂಡ್ವಿ.
ಹೌದು
ಅದರ ಆದಮೇಲೆ ಈಗ ಕಳೆದ ವರ್ಷವೂ ಮಳೆ ನೋಡಿದ್ವಿ, ಬಟ್ ನಮ್ಮ ಸುತ್ತ ಕೆರೆ ಕಟ್ಟೆಗಳಿಗೆ ಯಾವಕ್ಕೂ ನೀರು ಬರಲಿಲ್ಲ.
ಹೌದು.
ಇದ್ರ ಮೇಲೆ ಯಾವುದೇ ಡ್ಯಾಮಿನ ಸೌಕರ್ಯನೂ ನಮಗೆ ಕೊಡಲಿಲ್ಲ. ಅದಕ್ಕೆ ಬಿಡಿ, ಅದಕ್ಕೆ ದೇಶದಲ್ಲಿ ನಡೀತಕ್ಕಂಥ ರಾಜಕೀಯ ಪಕ್ಷಗಳ ತಿಕ್ಕಾಟ, ನೂಕಾಟ, ತಿವಿಯಾಟ, ಅವರವ್ರದ್ದೇ ಆದಂಥ ಮನಸ್ಥಿತಿಗಳು ಇದು ಎಲ್ಲಿಗೋ ಹೋಗುತ್ತೆ. ಅದನ್ನು ನಾವು ಏನು ನಾವು ಮಾಡೋ ಸ್ಥಿತಿನಲ್ಲೂ ಇಲ್ಲ, ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ನಾವು ಮಾತಾಡ್ಬೋದು ಅಷ್ಟೇ, ಅದು ನಡೆಯೋದಿಲ್ಲ. ಯಗಚಿ ನಮಗೆ ಇಪ್ಪತ್ತು ಕಿಲೋಮೀಟ್ರು.
ಯಗಚಿ ನದಿ ಡ್ಯಾಮ್ ಇದೆಯಲ್ಲ ಸರ್?
ಬೇಲೂರು, ನಾವು ಬೇಲೂರು ತಾಲೂಕು ನಮ್ಮ ಪಕ್ಕದ್ದೇನೆ. ನಮ್ಮ ಇಲ್ಲಿಂದ ನೀವು ಒಂದು ಆರು ಕಿಲೋಮೀಟ್ರ್ ಹೋದರೆ ಬೇಲೂರು ತಾಲೂಕು ಅಲ್ಲಿಂದ ಸಪ್ರೇಟ್ ಆಗುತ್ತೆ.
ಹೌದು
ಚಿಕ್ಕಮಗಳೂರು ತಾಲೂಕು, ಬೇಲೂರು ತಾಲೂಕು, ನಮ್ಮ ಅರಸೀಕೆರೆ ತಾಲೂಕು ಮೂರು ಸೇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅದು.
ಅಂದರೆ ಅಲ್ಲಿ ಮೂರು ಸೇರುತ್ತೆ.
ಹೌದು ಸರ್, ಹೌದು.
ಸೊ ಹೀಗಿದ್ದಾಗ ನಾವು ಯಗಚಿ ಅಲ್ಲಿಂದ ಮುಂದಕ್ಕೆ ಒಂದು ಇಪ್ಪತ್ತೈದು ಕಿಲೋಮೀಟ್ರು, ಏರ್ ಡಿಸ್ಟೆನ್ಸ್ಗೆ ಹೋದ್ರೆ ಒಂದು ಇಪ್ಪತ್ತೈದು ಕಿಲೋಮೀಟ್ರು, ಗ್ರಾವಿಟಿ ಲೆವೆಲಲ್ಲಿ ನಮಗೆ ನೀರು ಬರುತ್ತೆ. ಆದರೆ ರಾಜಕೀಯ ಒತ್ತಡಗಳಲ್ಲೋ ಯಾವುದ್ರಲ್ಲೋ ನಮಗೆ ಗೊತ್ತಿಲ್ಲ, ನಮ್ಮ ಅರಸೀಕೆರೆ ತಾಲ್ಲೂಕಿನವ್ರು ಇವತ್ತಿನವರೆಗೂ ನೀರಾವರಿಯಿಂದ ಹೊರಗಡೆನೇ ಇದ್ದೀವಿ. ಈ ಥರ ನಮ್ಮ ಬೋರ್ವೆಲ್ಗಳು ನೀರು, ನಮ್ಮೂರಿಗೆ ಕೆರೆ ಕಟ್ಟೆನೂ ಇಲ್ಲ, ಬೋರ್ವೆಲ್ಗಳಲ್ಲೇ ನೀರಿಗೆ ನಾವು ಡಿಪೆಂಡ್ ಆಗಿರೋದು. ತೊಂಬತ್ತೇಳನೇ ಇಸ್ವಿನಲ್ಲಿ ಕೆರೆ ಕಟ್ಟೆಗಳು ಒಣಗಿದ್ದು, ಕಳೆದ ಈ ಇಪ್ಪತ್ತೈದು ವರ್ಷ ಇಲ್ಲಿಗೆ ಇಪ್ಪತ್ತೆಂಟು ವರ್ಷಗಳ ಕಾಲದಲ್ಲಿ ಈಗ ನಾಲ್ಕನೇ ವರ್ಷದಲ್ಲಿ ಒಂದ್ಸಲಿ ಮಳೆ ನೋಡಿದು ಕೆರೆ ತುಂಬಿತು. ಈಗ ಮತ್ತೆ ಕೆರೆ ಅಂದರೆ ನಮ್ಮದಲ್ಲ, ನಮ್ಮ ಪಕ್ಕ ಸುತ್ತಮುತ್ತ ಹೇಳಿದ್ದು, ನಮಗೆ ಸಂಬಂಧಪಟ್ಟಂಥ ಜಲವರಿ ಬರಬೇಕು ಅಂತಂತಂದರೆ ಆ ಪ್ರದೇಶ ನಮಗೆ ಹೊಂದ್ಕೊಳ್ತಕ್ಕಂಥ ಒಂದು ಕೆರೆ ಏನಿದೆ ನಮ್ಮ ತೋಟದ ಪಕ್ಕದಲ್ಲೇ ಇದೆ, ಇನ್ನೂರೈವತ್ತು ಎಕರೆ ಪ್ರದೇಶದಲ್ಲಿದೆ.
ಹೌದು ಹೌದು.
ಆ ಕೆರೆ ಒಣಗಿ ಸುಮಾರು ಇಪ್ಪತ್ತೆಂಟು ವರ್ಷದಲ್ಲಿ ಒಂದೇ ವರ್ಷ, ಈಗ ನಾಲ್ಕನೇ ವರ್ಷದಲ್ಲಿ ತುಂಬಿದ್ದು. ಆ ನಾಲ್ಕು ವರ್ಷದಲ್ಲಿ ತುಂಬಿದ್ರೆ ಏನಾಯಿತು, ಗ್ರಾಚಾರ ಏರಿ ಡ್ಯಾಮೇಜ್ ಆಯಿತು ಅಂತೇಳಿ ಕೋಡಿ ಭಾಗದ ನೀರನ್ನು ಬಿಟ್ಬಿಟ್ರು.
ಅಯ್ಯೋ, ನೀರು ನಿಲ್ಲಿಲ್ಲ.
ಇದು ನಮ್ಮ ದುರದೃಷ್ಟ.
ಅಯ್ಯೋ, ದುರದೃಷ್ಟನೇ ಸರ್ ಅದು.
ಈಗ ನಾವು ನೂರು ಇಪ್ಪತ್ತೈದರಿಂದ ಮೂವತ್ತಡಿ ಓಪನ್ ಬಾವಿನಲ್ಲಿ ನಾನು ನೀರಾವರಿ ಕಂಡೋನು, ಈಗ ಅದನ್ನು ನೂರೈವತ್ತು ಇನ್ನೂರೈವತ್ತಡಿ ತನಕ ನಾನು ಬೋರ್ವೆಲ್ಲಿನ ಕೊಳವೆ ಬಾವಿಗೆ ಹೋಗಿ ಈಗ ಅದು ಸಾವಿರ ಅಡಿ ದಾಟಿ ಸಾವಿರ ಅಡಿ ಮೇಲೆ ನೂರು ಇನ್ನೂರು ಮುನ್ನೂರಕ್ಕೆ ಹೋಗ್ತಾ ಇದ್ದೀವಿ.
ಹೌದು. ಇವತ್ತೆಷ್ಟಿದೆ ಸರ್? ಖಂಡಿತ ಸರ್, ಖಂಡಿತ.
ಅಂತರ್ಜಲ ಅನ್ನೋದು ಭಾಳ, ನಮ್ಮಲ್ಲಿ ಮಿನಿಮಮ್ ಲಾರಿ ಅನ್ ಬಂದರೆ ಎಂಟುನೂರು ಅಡಿ ಸಾವಿರ ಅಡಿ ಕೊರಿಯಕ್ಕೆ ನಿನ್ನ ಹತ್ರ ಹ್ಯಾಮರ್ಗಳು ಮತ್ತು ಏನು ನಿಮ್ಮ ರಾಡ್ಗಳು ಎಲ್ಲ ಇದೆಯೇನಪ್ಪ, ಆ ಕೆಪಾಸಿಟಿ ಇದೆಯಾ ಅಂತ ಕೇಳ್ಕೊಂಡು ಕರ್ಕೊಂಬರ್ತೀವಿ.
ಸೊ ಅಲ್ಲಿವರೆಗೂ ನಾವು ಹೋಗಿ ನೋಡೋದು ಇಲ್ಲ.
ಆ ಮಟ್ಟಕ್ಕಾಗಿದೆ. ಇಲ್ಲ ಅಲ್ಲಿ ನೋಡೋಕ್ಕೆ ಅವನಿಲ್ಲ ಅಂದ್ರೆ ಅವ್ನು ಮಾತಾಡ್ಸೋಕ್ಕೆ ಹೋಗಲ್ಲ. ಅಂದರೆ ಅಂತರ್ಜಲನೇ ಐನೂರು ಆರುನೂರು ಅಡಿ ಆರುನೂರು ಅಡಿ ಹೋದರೂ ಇಲ್ಲಿ ಅಂತರ್ಜಲದ ಮಟ್ಟನೂ ಇಲ್ಲ, ಜೊತೆಗೆ ಯಾವುದೇ ಜಲವರಿ ಬರ್ತಕ್ಕಂಥ ಒಳ್ಳೆಯ ಪ್ರದೇಶನೂ ಅಲ್ಲ.
ಸರಿ.
ನಾನು ನಾನು ಸುಮಾರು ಈಗ ಈ ಈ ಇದರಲ್ಲಿ ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಬೇಕಾಗಿರೋದ್ರಿಂದ ನಂದು ತೆರೆದ ಬಾವಿನೂ ಇವತ್ತು ಇಟ್ಕೊಂಡಿದ್ದೀನಿ. ಈಗ ಕಳೆದ ವರ್ಷದ ಮಳೆಗೆ ಬಾವಿಲಿ ಚೆನ್ನಾಗಿ ನೀರಿದೆ, ಆದರೆ ಇಪ್ಪತ್ತೈದು ವರ್ಷ ಒಣಗಿದ್ರಲ್ಲಿ ಅದು ವ್ಯವಸ್ಥೆಗಳೇ ಇಲ್ಲ, ಅದರಲ್ಲಿ ಎಲ್ಲಿಗೆ ನೀರು ಬಿಡೋಕೆ ಹೋಗಲಿ ಈ ಸ್ಥಿತಿ.
ಓಕೆ. ಹೌದೌದು.
ಅದೇ ಈಗ ಎಂಟು ಐದಾರು ವರ್ಷದ ಹಿಂದೆ ನಾನು ಬರಗಾಲ ಸ್ಥಿತಿ ಭಾಳ ದೀರ್ಘವಾದ ಕಾಲದಿಂದ ಬಂದಿದ್ದರಿಂದವ ಎರಡೂವರೆ ಸಾವಿರ ಕೆಲವು ಬೆಳೆಗಳಲ್ಲಿ ಭಾಳ ಬದಲಾವಣೆಯೂ ಕಂಡಿದ್ದೀನಿ.